ಮುಧೋಳ ತಾಲೂಕಾ ಕುಳಲಿ. ಇದು ಅಣ್ಣ ಎರಡು ವರ್ಷ ಎಂಟು ತಿಂಗಳ ಆತ್ರಿ ಪ್ಲಾಂಟೇಶನ್. ಶಿರಡಿದಿಂದ ತರ್ಸಿದ್. ಇದು ಏಳು ಎಕರೆ ಐತ್ರಿ ಸರ್.
ಅಣ್ಣ, ಇದು ಕಾಶ್ಮೀರದಾಗ ಬೀಳುದಣ್ಣ ಇದು, ನೀವು ಇಲ್ಲಿ ಹೆಂಗೆ ಅಂತ ಪ್ಲ್ಯಾನ್ ಮಾಡಿ
ಸಾಲಿನ ಸಾಲಿಗೂ ಹತ್ತು ಫೂಟ್ ಐತ್ರಿ, ಗಿಡದಿಂದ ಗಿಡಕ್ಕೂ ಹತ್ತು. ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಪೈಲ ಜೂನ್ ಹಿಡ್ಕೊಂಡ್ ನವೆಂಬರ್ ತಕ ಪ್ಲಾಂಟೇಶನ್ ಮಾಡಿ, ಜನವರಿ ಟು ಫೆಬ್ರವರಿಯಾಗ ನಮಗೆ ಹಣ್ಣು ಬರ್ತದೆ. ಇಪ್ಪತ್ತು ಇಪ್ಪತ್ತೈದು ಟನ್ ಮ್ಯಾಲ್ ಮಾಲ್ ನೂರ ಐವತ್ತರ ತನ ಮಾರಿ.
ಮಾರ್ಕೆಟಿಂಗ್ ಎಲ್ಲಿ ಮಾಡ್ತಾರ?
ಇಲ್ಲಿ ಏನು ಉಳ್ಸಂಗಿಲ್ಲ, ಅಷ್ಟು ಪೂರ್ತಿ ಕ್ಲೀನ್.
ಹ್ಞೂ
ಅಂತ ನಲ್ವತ್ತರಿಂದ ಮೂವತ್ತೆಂಟರಿಂದ ನಲ್ವತ್ತು ಡಿಗ್ರಿ ಟೆಂಪರೇಚರ್ ಒಳಗು ಎರಡರಿಂದ ಮೂರು ದಿನಕ್ಕೆ ಒಂದು ಒಂದೂವರೆ ತಾಸು ನೀರು ಸುಧಾರಿಸ್ಕೊಂಡ್ರೆ ಇನ್ನೂ ಹೆಚ್ಚಿನ ಲಾಭ ತಕೋ. ಗೊಂಜಾಳ ಪೀಕ್ ಬರೋದಿಲ್ಲ ನೀವು ಸಡ್ಲ್ ಬಿಟ್ರಿ ಅಂದ್ರೆ.
ಹ್ಞೂ
ಬಟ್ ಆ್ಯಪಲ್ ಬರೋದಂದ್ರ ಅದು ಏನು ಅಷ್ಟ ಕಷ್ಟ. ಗಿಡ ತುಂಬ ಕಾಯಿ ಇತ್ತು, ಕಲರು. ಮೋದಿ ಅವರು ಮನ್ ಕಿ ಬಾತ್ದಾಗ ಮಾತಾಡ್ರಿ, ಒಂದ್ ನೂರ ಇಪ್ಪತ್ತೊಂದನೇ ಮನ್ ಕಿ ಬಾತ್ ಒಳಗ್ರಿ.
ಹೌದ್ರಿ.
ಕರ್ನಾಟಕದಾಗಿನ ಆ್ಯಪಲ್ ಟೇಸ್ಟ್ ನೋಡ್ಯಾರೇನ, ಮೂವತ್ತೆಂಟು ಡಿಗ್ರಿ ಬಿಸಿಲು ಒಳಗ ಸೇಬು ಬೆಳೆಸ್ಯಾರ
ಹಾಂ,
लेकिन कर्नाटका के बागलकोट में रहने वाले श्रीशैल तेली जी ने मैदानों में सेब उगा दिया है।
ಅವರು.
ನಮಸ್ಕಾರ. ಇವತ್ತು ನಾವು ಮುಧೋಳ ತಾಲೂಕು ಕುಳಲಿಗೆ ಬಂದೆವು. ಕಾಶ್ಮೀರದಾಗ ಬೆಳೆಯೋ ಆ್ಯಪಲ ನಮ್ಮ ಕರ್ನಾಟಕದಾಗ ಬೆಳ್ಸ್ಯಾರ. ಅದು ಎಲ್ಲಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ. ಈ ಆ್ಯಪಲ್ ಕೃಷಿ ಬಗ್ಗೆ ಮಾಲಕನ ಸ್ವಲ್ಪ ಮಾಹಿತಿ ಕೇಳೋಣ ಬರ್ರಿ. ನಾ ನಮಸ್ಕಾರ.
ನಮಸ್ಕಾರ ಸರ್,
ನಾನು ನಿಮ್ಮ ಪರಿಚಯ ಹೇಳ್ರಿ ಅಣ್ಣ.
ನನ್ನ ಹೆಸರು ಶ್ರೀಶೈಲ್ ಮಲ್ಲಪ್ಪ ತೇಲಿ ಅಂತ. ನಾವು ಇಲ್ಲಿ ಮೂಲತಃ ಮುಧೋಳ ತಾಲೂಕಾ ಕುಳಲಿ ಅವರು, ಜಿಲ್ಲಾ ಬಾಗಲಕೋಟೆ. ಇಲ್ಲಿ ನಾವು ಏಳು ಎಕರೆ ಆ್ಯಪಲ್ ಮಾಡಿದೀವಿ ರೀ.
ಅಣ್ಣ, ಇದನ್ನ ಆ್ಯಪಲ್ ಹಚ್ಬೇಕಂತೇಳಿ ಹೆಂಗೆ ಅನ್ಕೊಂಡ್ರಣ್ಣ?
ಅಣ್ಣ, ಇದು ಮೊದಲ ಎಲ್ಲ ದ್ರಾಕ್ಷಿ ಪ್ಲಾಂಟೇಶನ್ ಇತ್ತು ಪೂರ.
ಹ್ಞೂ
ದ್ರಾಕ್ಷಿ ತೆಗ್ದೀವ್ರಿ, ಇನ್ನೊಂದು ಏನೋ ಮಾಡ್ಬೇಕಂದ್ರೆ ಈಗ ಬಂದು ನಾವು ಇದ ನಾವು ಪೈಲ ಇದ್ದ ಜಮೀನು ತೊಗೊಂಡಿದ್ರಿ ಇದು ಹದಿನೈದು ಹದಿನಾರು ವರ್ಷ ಹಿಂದ್ರಿ. ನಾವು ಮೂಲತಃ ಹತ್ತನೇ ತಾಲೂಕ ಮಹೇಶ್ ಅಡ್ಗೆ ಅವರು. ಇಲ್ಲಿ ಜಮೀನು ತೊಗೊಂಡ್ ಬಂದಿದ್ದೀವಿ ರೀ. ಬಂದಾನ ಹಿಡಿದು ಒಟ್ಟು ಒಂದು ವರ್ಷ ಒಂದು ಏನೋ ಒಂದು ಹೊಸಾದ್ ಮಾಡ್ಕೋತ ಈ ಕ್ರಾಪ್ ಮಾಡಿಲ್ಲ ಅನ್ನಂಗಿಲ್ಲ.
ಹ್ಞೂ
ಸುಮ್ಮ ಆ್ಯಪಲ್ ಬರ್ತೈತೆ ನಾನು ಇದನ್ನೊಂದು ದ್ರಾಕ್ಷಿ ತೆಗ್ದಿದ್ದೀವಿ ರೀ.
ಹಾಂ
ಹೊಳ್ಳೆ ದ್ರಾಕ್ಷಿನ ಮಾಡ್ಬೇಕು ಅನ್ನೋದಿತ್ತು ರೀ.
ಹ್ಞೂ
ಮತ್ತು ಇನ್ನು ಆ್ಯಪಲ್ ಬರ್ತೈತೆ ನಾವು ಒಂದು ಯಾಕೆ ಹೊಸಾದ್ ನೋಡಬಾರ್ದು ಅಂತೇಳಿ ಟ್ರೈ ಮಾಡಿದ್ವಿ ರೀ ಆ್ಯಪಲ್.
ಹ್ಞೂ ಎಷ್ಟು ದಿನ ಆತ್ರಣ್ಣ ಇದನ್ನ ಮಾಡಿ ನೀವು?
ಅದಕ್ಕೆ ಇದು ಅಣ್ಣ ಎರಡು ವರ್ಷ ಎಂಟು ತಿಂಗಳಾತ್ರಿ ಪ್ಲಾಂಟೇಶನ್ ಮಾಡಿ.
ಹ್ಞೂ
ಎರಡು ವರ್ಷ ಎಂಟು ತಿಂಗಳಾತ್ರಿ.
ನೀವು ತರು ಎಲ್ಲಿ ತಂದ್ರಣ್ಣ ನೀವು?
ಇವನು ತರೂರಿ ಇದ್ರು ಮಹಾರಾಷ್ಟ್ರ ರೀ, ಶಿರಡಿದಿಂದ ತರ್ಸಿದ್ವಿ ರೀ.
ಹ್ಞೂ ಹ್ಞೂ
ಶಿರಡಿ ರೀ.
ಒಂದು ತರಕ್ಕೆ ಎಷ್ಟು ಬತ್ತಣ್ಣ?
ಅವಾಗ ನಮಗೆ ಒನ್ ಫಿಫ್ಟಿಗೆ ಡಿಲಿವರಿನ ಕೊಟ್ಟಿದ್ರಿ ಇಲ್ಲೇ ತೋಟಕ್ಕನ ರೀ.
ಇದು ಎಷ್ಟು ಎಕರೆ ಐತಣ್ಣ?
ಇದು ಏಳು ಎಕರೆ ಐತ್ರಿ ಸರ್, ಎಲ್ಲ ಎಕರೆ ಎರಡು ಸಾವಿರದ ಏಳ್ನೂರು ಆಗಿದಾವ್ರಿ.
ಏಟಾಗಿ ಕೂತದವ್ರಣ್ಣ ಇಲ್ಲಿ? ಹ್ಞೂ ಎಲ್ಲ ಒಂದೇ ಸರ ಪ್ಲ್ಯಾಂಟ್ ಮಾಡ್ಯಾರ
ಒಮ್ಮೆ ರೀ ಕಾಲ್ಕರಿ ಎಲ್ಲ ಏಳು ಎಕರೆ ರೀ.
ಅಣ್ಣ? ಇದನ್ನಿಟ್ಟೆಲ್ಲ ಪ್ಲ್ಯಾಂಟ್ ಮಾಡಕ್ಕೆ ಎಷ್ಟು ಖರ್ಚು ಮಾಡ್ತಾರಣ್ಣ?
ಇವೇನಿಲ್ರಿ, ಇವು ಹಗೆ ಅಷ್ಟು ಮಾಡಿದ್ವಿ ರೀ.
ಹಾಂ
ಇವು ಡ್ರಿಪ್ ಇದ್ದು ಡ್ರಿಪ್ ಅಟ್ಟು ಹಾಕೊಂಡಿದ್ವಿ ರೀ.
ಹ್ಞೂ
ಬಿಟ್ರೆ ಏನು ಖರ್ಚಿಲ್ಲ ರೀ. ಮುಂದೆ ಇದೆಲ್ಲ ಸಾವಯವದಾಗ ಮಾಡೋದ್ರಿಂದ ಖರ್ಚು ಏನು ಹಂಗೇನು ಭಾಳ ಏನಿಲ್ಲ ರೀ. ಐತ್ರಿ ಒಂದು ಲೆಕ್ಕಕ್ಕೆ. ಬಟ್ ಆದ್ರೆ ಇನ್ನೇನು ರೀ, ಕೇರ್ ಮಾಡ್ಬೇಕು ರೀ.
ಹ್ಞೂ
ಖರ್ಚು ಕಡಿಮೆ, ಕೇರ್ ಹೆಚ್ಚು ಮಾಡ್ಬೇಕು ರೀ.
ಅಣ್ಣ, ಇದನ್ನ ಕೇರ್ ಏನೇನು ಮಾಡ್ಬೇಕಾಕತ್ರಣ್ಣ?
ಕೇರ್ ಅಂದ್ರೆ ರೀ ಇದು ಒಂಥರ ಸಣ್ಣ ಕೂಸು ಇದ್ದಂಗೆ ರೀ.
ಹ್ಞೂ
ಈಗ ಸಣ್ಣ ಕೂಸು ಅಂದ್ರೆ ಈಗ ನೀವು ಹರಿವತ್ತು ಒಂದು ಎರಡು ರೊಟ್ಟಿ ತಿಂದ್ರಿ ಅಂದ್ರೆ ಸಾಯಂಕಾಲ ತನಕ ಗಪ್ ಇರ್ಪ ಅಂದ್ರೆ ಇರ್ತೀರಿ.
ಹ್ಞೂ
ಕೂಸು ಹಂಗಲ್ಲ, ತಾಸಿಗೊಮ್ಮೆ ಬೇಕು ಅದಕ್ಕೆ. ಅದು ಭಾಳ ಬಾಟ್ಲು ಕುಡಿಯಂಗಿಲ್ಲ, ಗುಟ್ಟಕ್ಕೆ ಅಟ ಕುಡಿತೈತಿ, ಹೆಚ್ಚು ಕುಡಿಸ್ರು ನಡೆಯಂಗಿಲ್ಲ, ಬಿಟ್ರು ಅಳಾಕತ್ತೈತಿ.
ಹ್ಞೂ
ಹಂಗೆ ಇದಕ್ಕೆ ಏನು ಬೇಕಲ್ಲ ಅಟ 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 ಅಟ್ ಮಾಡ್ಕೊತ ಹೋಗ್ಬೇಕು. ಒಮ್ಮೆ ಜಾಸ್ತಿ ಮಾಡ್ರು ನಡೆಯಂಗಿಲ್ಲ ರೀ, ಕಡಿಮೆ ಮಾಡ್ತನಂದ್ರು ಇಲ್ಲ.
ಹಿಂಗಾಗಿ ಅದ್ರದ್ದು ಕೇರ್ ಮಾಡ್ಬೇಕ್ರಿ. ಅಂದ್ರೆ ನೀರು ಜಾಸ್ತಿ ಆಗಬಾರ್ದು, ನೀರ ಅತಿ ಕಡಿಮೆ ಮಾಡಬಾರ್ದು. ಮುಂದೆ ಅದಕ್ಕೆ ಏನು ಬೇಕು ಏನಿಲ್ಲ ದರ ಅದ್ರ ಜೋಡಿ ನೀವು ಕಾಂಟ್ಯಾಕ್ಟರ್ ಇದ್ರಿ ಅಂದ್ರೆ ಅದು ನನಗೆ ಇದು ಬೇಕು ಇದು ಬೇಡ ಅಂತ ಹೇಳ್ತೈತಿ. ಮತ್ತು ನೀವು ಅದ್ರ ಜೋಡಿ ಕಾಂಟ್ಯಾಕ್ಟ್ ಇರ್ಲಿಲ್ಲ ಅಂದ್ರೆ ಅದು ನಿಮ್ಗೆ ಏನು ಗೊತ್ತು ಆಗಂಗಿಲ್ಲ, ಅದು ಏನು ಹೇಳಂಗೂ ಇಲ್ಲ.
ಅಣ್ಣ, ಇದು ಕಾಶ್ಮೀರದಾಗ ಬೀಳುದಣ್ಣ ಇದು ನೀವು ಇಲ್ಲಿ ಹೆಂಗೆ ಹೆಂಗೆ ಪ್ಲಾಂಟ್ ಮಾಡಿ ಬೆಳ್ಸತ್ತಾರ ಅನ್ನೋದನ್ನ?
ಅಂದ್ರೆ ಹೆಂಗ್ರಿ ಇದೊಂದು ಬರ್ದೈತೆ ನಾನು ಒಟ್ಟು ಏನೋ ಮಾಡ್ಬೇಕಂತ ಮಾಡಿದ್ವಿ. ಮತ್ ಮಾಡ್ಬೇಕಾದ್ರೂ ಇನ್ನೊಂದು ಉದ್ದೇಶ ಹೇಳ್ತೀನ್ರಿ, ಇದನ್ನ ಬರೇ Apple ಅಷ್ಟ ಮಾಡಿ ಬಿಡುವಂಗಿದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಂಟ್ರ ಕ್ರಾಪ್ ರೀ, ನಿಮ್ದು ಏಳು ಎಕರೆ ಜಮೀನ್ ಐತಿ ಅಂದ್ರೆ ಎಂಟ್ರ ಕ್ರಾಪ್ ನೀವು ಎರಡು ವರ್ಷ ನಮ್ದು Apple ಕಾಯಿ ಆಗುತ್ತಕ್ಕ ನಡು ಮಧ್ಯ ಕ್ರಾಪ್ ನೀವು ಏನ್ ಬೇಕಾದ್ ತಕೋಬಹುದು ಒಂದ್ ಕಬ್ಬ ಒಂದ್ ಬಿಟ್ಟು.
ಹ್ಮ್ ಹ್ಮ್
ಹಂಗಾಗಿ ಆ ಧೈರ್ಯ ಇತ್ತ ನಾನು ಮಾಡೋನು ಏನೋ ಬತ್ತು ಎರಡು ವರ್ಷನಾಗ Apple ಕಾಯಿದು, ಇಲ್ಲಾಂದ್ರ ಮತ್ ತೆಗೆದು ಹೊಳ್ಳಿ ದ್ರಾಕ್ಷಿನ ಹಚ್ಚುನು ಉದ್ದೇಶ ಇತ್ತು ರೀ. ಹಂಗಾಗಿ ಇದನ್ನ ಮಾಡ್ಕೊಂಡಿದ್ವಿ. ಈಗ ಫಸ್ಟ್ ಕಿಲೋ ಒಂದ್ ಮುನ್ನೂರು ಟನ್ ಕಲ್ಲಂಗಡಿ ತಕೊಂಡಿದ್ವಿ ರೀ.
ಹ್ಮ್
ಮತ್ತು ಎರಡು ಮೂರು ಸಲ ಸ್ವೀಟ್ ಕಾರ್ನ್ ತೆಗ್ದಿದ್ವಿ ರೀ. ಒಮ್ಮೆ ಒಂದೊಂದು ಕ್ರಾಪಿಗೆ ಮೂರರಿಂದ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಸ್ವೀಟ್ ಕಾರ್ನು ಮಾಡೈತ್ರಿ. ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಕಲ್ಲಂಗಡಿ ಮಾಡೈತ್ರಿ. ಕರ್ಬೂಜು ಒಂದು ಐದಾರು ಲಕ್ಷ ಮಾಡೈತ್ರಿ. ನಾವು ಒಟ್ಟು ಹಂಗೆ ಇದ್ರ ಒಟ್ಟು ಒಂದು ಒಳಗೆ ಕ್ರಾಪ್ ಮಾಡ್ಕೋತ ಮಾಡ್ಕೋತ ಪೈಲಕ್ಕೊಮ್ಮೆ ಅರಿಶಿನಾನು ಆಗಿತ್ತು ರೀ.
ಹ್ಮ್ ಇದು ಒಂದ್ ಅಗಿ ಬಿಟ್ಟನ ಒಂದ್ ಅಗಿಗೆ ಎಷ್ಟು ಗ್ಯಾಪ್ ಐತಣ್ಣ?
ಹ್ಮ್ ಸಾಲಿನ ಸಾಲಿಗೂ ಹತ್ತು ಫೂಟ್ ಐತ್ರಿ, ಗಿಡದಿಂದ ಗಿಡಕ್ಕೂ ಹತ್ತು ಫೂಟ್ ಐತಿ.
ಹ್ಮ್ ಇದ್ರೊಳಗೆ ಟ್ರ್ಯಾಕ್ಟರ್ ಹಾಯ್ತೈತ್ರಣ್ಣ?
ಏ ಹೆಂಗ್ ಬೇಕಾದಂಗ ಆ ಉದ್ದೇಶ ಐತ್ರಿ.
ಹ್ಮ್
ಹಿಂಗ ಹಿಂಗ ಟ್ರ್ಯಾಕ್ಟರ್ ಲೇಟ್ ರೂಟ್ರ್ ಹೊಡಸಿದ್ವಿ ಅಂದ್ರ ರೀ ಗಿಡದ ರೌಂಡ್ ಆಟ ಉಳಿದೈತ್ರಿ, ಆಟ ಕಸ ತಕೋತೀವಿ.
ಹಾಂ ಹ್ಮ್
ಅಂದ್ರೆ ಏಕ ಎಲ್ಲಾ ತೆಗಿಬೇಕತ್ತು ಏನಿಲ್ರಿ.
ಹ್ಮ್
ಸುಮ್ಮಿಗಟ್ ಮಳಿ ಆಗೈತೆ ನಾನ ಬರು ಇದ್ದಿದ್ದಿಲ್ಲ ಅಂತಲೇ ಒಂದಿಟ್ಟು ಕಸ ಆದಂಗ ಆಗೈತಿ ಅಷ್ಟೆ.
ಅಣ್ಣ, ಇದಕ್ಕೆ ರೋಗ ಏನೇನು ಬರುತ್ತಣ್ಣ ಇದು?
ರೋಗ ಅಂದ್ರೆ ನೋಡ್ರಿ, ಇವ ಹತ್ತು ಸನ ಎಲ್ಲೇರೆ ಒಂದೊಂದು ಗಿಡ ಹೊಕ್ಕವ್ರಿ.
ಹ್ಮ್
ಅದು ವಿಲ್ಟ್ ಟೈಪ್ ಅಂದ್ರ ಅದಕ್ಕೆ ಏನು ಒಬ್ಬರ ನಿಮ್ಮೆಟೊಡೆ ಆತಾರ, ಒಟ್ಟು ಏನೋ ಒಂದ್ ಆತಾರ. ಬಟ್ ಎಲ್ಲೇರೆ ಒಂದೊಂದು ಗಿಡ ಹೊಕ್ಕವ್.
ಹ್ಮ್
ನಮ್ಮಲ್ಲಿ ಏನು ಭಾಳ ಹೋಗಿಲ್ರಿ, ಇಷ್ಟೆಲ್ಲ ಕೂಡಿ ಒಟ್ಟು ಒಂದು ನಾಲ್ಕೈದು ಗಿಡ ಸುದಕ್ಕೆ ಹೋಗಿಲ್ಲ.
ಹ್ಮ್
ಬಟ್ ಆದ್ರೆ ನಾವು ಒಟ್ಟು ಕೇರ್ ಮಾಡಿದ್ವಿ. ಆದ್ರೆ ಬ್ಯಾರೆದವ್ರು ಪ್ಲಾಂಟೇಶನ್ ಮಾಡ್ಯಾರು ಭಾಳ ಹೋಗ್ಯಾವ್ರಿ ಅಲ್ಲಿ.
ಹ್ಮ್
ಇಲ್ಲಿ ನಮ್ಮಲ್ಲಿ ಏನ ಕಡಿಮೆ ಹೋಗ್ಯಾವ್ರಿ. ಮುಂದೆ ಏನಪ್ಪಾ ಅಂದ್ರೆ ಸೂಕ್ಷ್ಮ ಅಂದ್ರೆ ಏನು ಹೊಸ ಗ್ರೋತ್, ಹೊಸಾದ ಏನು ಚಿಗತ್ ಬರ್ತಿರ್ತೈತಲ್ಲ, ಆ ಎಳೆದಾಗ ಒಂದ್ ಸ್ವಲ್ಪ ಹೌದಲ್ಲ ಕ್ರಿಮಿ ಕೀಟ ಬರ್ತಿರ್ತದೆ.
ಹ್ಮ್
ಆಗ ಒಂದ್ ಎರಡು ಸಾವಯವದಾಗ ಮಾಡ್ಕೋತನಂದ್ರ ನೀಮ್ ಆಯಿಲ್ ಸ್ಪ್ರೇ ಬೇವಿನ ಎಣ್ಣೆ ಹೊಡ್ಕೋಬೋದ್ರಿ. ಮತ್ತ ಇಲ್ಲ ಕೆಮಿಕಲ್ದಾಗ ಮಾಡ್ತನಂದ್ರ ಒಂದ್ ಇನ್ಸೆಕ್ಟಿಸೈಡ್ ತಂದು ಹೊಡ್ಕೋಬೋದು.
ಅಷ್ಟರ ಅದ್ನ ಬಿಟ್ಟು ಏನು ಫರ್ಟಿಲೈಸರ್ ಏನಿಲ್ಲ?
ಹಾಂ, ಅದ್ರ ಬಿಟ್ರೆ ಏನಿಲ್ಲ.
ಹ್ಮ್
ಮುಂದೆ ಫರ್ಟಿಲೈಸರ್ ಅಂದ್ರೆ ಸಾವಯವದಾಗ ಮಾಡಿದ್ವನ ಒಂದ್ ಎರಡ್ ಸಲ ತಿಪ್ಪಿ ಗೊಬ್ಬರ ಕೊಟ್ಟಿದ್ವಿ ವರ್ಷಕ್ಕೊಮ್ಮೆ.
ಹ್ಮ್
ವರ್ಷದಾಗ ಎರಡ್ ಸಲ, ಒಂದ್ ಜೂನ್ದಾಗ ಒಂದ್ ನವಂಬರ್ದಾಗ ರೀ.
ಹ್ಮ್
ಮುಂದೆ ತಿಂಗಳಿಗೊಮ್ಮೆ ಕಂಪಲ್ಸರಿ ಜೀವಾಮೃತ ಮಾಡಿ ಹಾಕ್ತೀವಿ ರೀ. ಮತ್ತು ಅದ್ರ ನಮ್ಮ ನಡು ಮಧ್ಯೆ ಟ್ರೈಕೋಡರ್ಮಾ, ಸೋಡೋಮೋನಸ್ ಇಂಥ ಒಟ್ಟು ಕಲ್ಚರಲ್ ಬಿಟ್ಕೋತೀವಿ ರೀ.
ಹ್ಮ್
ಮುಂದೆ ಹಂಗೆ ಏನೋ ಬೇಕಾತಂದ್ರೆ ಒಟ್ಟು ಸಾವಯವದನ್ನು ಮೈಕ್ರೋ ನ್ಯೂಟ್ರಿಯೆಂಟು ಯೂಸ್ ಮಾಡಿದೀವಿ ರೀ.
ಹ್ಮ್
ಹಿಂಗಾಗಿ ಅದ್ರದ್ದು ಇದನ್ನ ಐತ್ರಿ. ಹಂಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಆದ್ರೆ ಇನ್ನ ನೋಡ್ಬೇಕ್ರಿ, ಇನ್ನೂ ಒಂದು ಎರಡು ವರ್ಷ. ಈಗ ಅನ್ಕ ಎರಡು ವರ್ಷ ಎಂಟು ಏಳರಿಂದ ಎಂಟು ತಿಂಗಳು ಅದು ರೀ.
ಹ್ಮ್
ಎರಡು ಪೀಕ್ ಕ್ರಾಪ್ ಬಂದೈತಿ, ಈ ಸದಕ್ಕೆ ಪರ್ಫೆಕ್ಟ್ ಐತಿ. ಇನ್ನು ಮುಂದಿನ ದಿನಮಾನದಾಗ ಹೆಂಗೆ ಹೆಂಗೆ ಬರ್ತೈತಿ ನೋಡ್ಬೇಕ್ರಿ ಅದನ್ನ.
ಅಣ್ಣ, ಇವು ಎಷ್ಟು ವರ್ಷ ಕಾಯಿ ಆಗ್ತಾವಣ್ಣ ಇವು ಒಂದ್ಸಲ ಪ್ಲಾಂಟ್ ಮಾಡಿ?
ಅಣ್ಣ ನಮಗೂ ಇದ್ರದ ಹೊಸ ಚಾಲು, ನಮ್ಮ ಕಡೆ ಕ್ರಾಪು ಅಲ್ಲ, ನಮ್ಮ ಕಡೆ ಬೆಳೆನೂ ಅಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಏನು ಹೇಳ್ಯಾರಪ್ಪ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಹೇಳ್ಯಾರ ಒಂದು ಪ್ಲಾಂಟೇಶನ್ ಮಾಡಿದ್ವಿ ಅಂದ್ರೆ.
ಈಗ ನಂಬದನಕ ಈಗ ಎರಡೂವರೆ ವರ್ಷಕ್ಕೆ ಇಷ್ಟು ಬಂದೈತ್ರಿ. ಇನ್ನು ಮುಂದಿಂದ ಹೆಂಗೆ ಹೆಂಗೆ ಬರ್ತೈತಿ ಆಗರಿ. ಮತ್ತು ಈಗ ನಾವು ಮೂವತ್ತು ವರ್ಷ ಹೇಳಿದ್ವಿ, ಅದೇನೋ ಏಳೆಂಟು ವರ್ಷಕ್ಕೆ ಹೋತಂದ್ರೆ ಏ ಮೂವತ್ತು ವರ್ಷ ಹೇಳಿದ್ರಿ ನೀವು ನಮಗೆ ಬರಲಿಲ್ಲ ಅನ್ಬಾರ್ದು. ಹಂಗೇನಿಲ್ಲ, ಅಂದ್ರೆ ನಾವು ಅಷ್ಟಕ್ಕೆ ಹೋಗಿಲ್ಲ. ಈಗ ಹೊಸ ಕ್ರಾಪ್ ನಾನು ಈಗ ಎಷ್ಟು ಐತ್ಲೆ ಇದ್ದಟ್ರಾಗ ಇಷ್ಟು ಮಾತ್ರ ಪರ್ಫೆಕ್ಟ್.
ಹ್ಞೂ ಇಲ್ಲಿ ಸುತ್ತಮುತ್ತ ನಿಮ್ದು ಅಷ್ಟೇ ಐತ್ರ ಪ್ಲಾಂಟ್?
ಈಗ ಸುತ್ತಮುತ್ತ ನಮ್ಮ ಕರ್ನಾಟಕದಾಗ ಅನ್ಕ ಒಂದು ಎರಡು ಸಾವಿರ ಎಕರೆ ಗಂಟ್ಲೆ ಐತ್ರಿ.
ಹ್ಞೂ
ಆದ್ರೆ ಎಲ್ಲಿ ಬೆಳಕಿಗೆ ಬಂದಿಲ್ಲ, ಯಾರು ಕಾಯಿ ಸಟ್ಟ ಸಕ್ಸಸ್ ಆದದ್ದು ಕಡಿಮೆ ಐತ್ರಿ.
ಹ್ಞೂ
ಎಲ್ಲೋ ಒಂದೆರಡು ಬಂದವ್ರಿ, ಬಟ್ ಸಕ್ಸಸ್ ಆದದ್ದು ಕಡಿಮೆ ಐತಿ. ಆಗ್ಯಾವ್ರಿ ಈಗ ನಮ್ಮನ್ನ ನೋಡಿ ಸುತ್ತಮುತ್ತ ಒಂದು ತುಸು ಪ್ಲಾಂಟೇಶನ್ ಆಗಾಕತ್ತೇವ್ರಿ.
ಅಣ್ಣ, ಇದ ಅಗಿ ತಂದ ಅಂದ್ರೆ ಹಿಡ್ದ ಏನೇನು ಪ್ರೊಸೆಸ್ ಮಾಡ್ಕೋಬೇಕಣ್ಣ ಹಣ್ಣು ಹತ್ತು ಮಟ್ಟ?
ಅಂದ್ರೆ ರೀ ಮೊದಲ ಭೂಮಿ ರೀ, ಅಂದ್ರೆ ಪೈಲ ಏನೈತ್ರಿ, ನಾವು ಒಂದು ಸ್ವಲ್ಪ ಗಳೆ ಹೊಡೆದ ರೂಟ್ರ್ ಹೊಡೆದ ಭೂಮಿ ಲ್ಯಾಂಡ್ ಕರೆಕ್ಟ್ ಮಾಡ್ಕೋಬೇಕು. ಮತ್ತು ಇದನ್ನ ಹಚ್ಚಾಕ ಭೂಮಿ ಎಂಥದ್ದು ಬೇಕಪ್ಪ ಅಂದ್ರೆ ಗರ್ಸ್ ನೆಲ, ಕೆಂಪು ಗರ್ಸ್ ನೆಲ ಇರ್ಬೇಕ್ರಿ. ಎರಿ ಮಣ್ಣಿಗೆ ಅಷ್ಟು ಕಂಫರ್ಟೇಬಲ್ ಆಗಂಗಿಲ್ಲ. ಮುಂದೆ ಇದಕ್ಕೆ ಏನು ಮಾಡಿದ್ವಿ ರೀ, ಅಟ್ ರೂಟ್ರ್ ಹೊಡೆದು ಎಲ್ಲ ಪ್ಲೇನ್ ಮಾಡ್ಕೊಂಡಿದ್ದೀವಿ ರೀ. ಒಂದು it J C ಬಿಲಿ ಹಿಂಗೊಂದು ದೀಡ್ ಫೂಟ್, ಹಿಂಗೊಂದು ದೀಡ್ ಫೂಟ್, ಹಿಂಗೆ ಗುಮ್ ಒಂದು ದೀಡ್ ಫೂಟ್ ಜೆ ಸಿ ಬಿಲಿ ಅಲ್ಲೇ ಇದು ಮಾಡಿದ್ವಿ ರೀ. ಬಟ್ ಅದ್ರೊಳಗೆ ಏನು ಎಕ್ಸ್ಟ್ರಾ ಮಣ್ಣ ಅದು ಏನು ಮಾಡಿಲ್ರಿ. ತಿಪ್ಪಿ ಗೊಬ್ಬರ, ಬೇವಿನ ಹಿಂಡ್ರಿ, ಒಂದು ಹುಮಿಕ್ ಆಸಿಡ, ಒಂದು ಕಾರ್ಬೋಪುರಾನ್ ಇನ್ಸೆಕ್ಟಿಸೈಡ್ ಹುಳ ಅದು ಹತ್ತಲ್ದಂಗೆ ಅಂತೇಳಿ ಇವ್ ನಾಲ್ಕು ಮಿಕ್ಸ್ ಮಾಡಿ ಬಡ್ಯಾಗ ಒಂದೊಂದು ಎರಡು ಎರಡು ಮುಟ್ಟಿಗೆ ಉಗದ ಹಾಕಿದ್ವಿ. ಮೊದಲು ಒಂದು ಬುಟ್ಟಿ ತಿಪ್ಪಿ ಗೊಬ್ಬರ ಹಾಕಿದ್ವಿ, ಅದ್ರ ಮ್ಯಾಲೆ ಇವನ್ನಟ್ಟು ಉಗದ ಹಾಕೊಂಡ್ಬಿಟ್ವಿ.
ಯಾವ ಟೈಮ್ದಾಗ ಬೆಳಿ ಮಾಡ್ರಣ್ಣ, ಯಾವ ಟೈಮ್ದಾಗ ಹಣ್ಣು ಆಗ್ತೈತೆ ಅಣ್ಣ?
ಅಂದ್ರೆ ಇದ್ರ ಹೆಂಗ್ರಿ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಪೈಲ ಜೂನ್ ಹಿಡ್ಕೊಂಡ್ ನವಂಬರ್ ತನಕ ಪ್ಲಾಂಟೇಶನ್ ಮಾಡ್ಬೋದು, ಎನಿ ಟೈಮ್ ಜೂನ್ ಹಿಡ್ಕೊಂಡ್ ನವಂಬರ್.
ಹಾಂ ಹ್ಞೂ
ಯಾಕಂದ್ರೆ ಇನ್ನು ಡಿಸೆಂಬರ್ದಾಗ ಪ್ಲಾಂಟೇಶನ್ ಮಾಡ್ರಿ ಅಂದ್ರೆ ರೀ ಜನವರಿ ಫೆಬ್ರವರಿಗೆ ಹೋಗಿ ಬಿಸಿಲು ಜಾಸ್ತಿ ಆಕೈತಿ ನಮ್ಮ ಕಡೆ ರೀ.
ಹ್ಞೂ
ನಲ್ವತ್ತರಿಂದ ನಲ್ವತ್ತೆರಡು ಡಿಗ್ರಿ ತನಕ ಟೆಂಪ್ರೇಚರ್ ಹೋಗೋದ್ರಿಂದ ಪ್ರಾಬ್ಲಮ್ ಏನಾಗಲ್ಲ ರೀ. ಬಟ್ ಅದ್ರ ಗ್ಯಾಪಿಂಗ್ ಜಾಸ್ತಿ ಆಗಾಕತ್ತಾವ ಗಿಡಗಳು, ಯಾಕಂದ್ರೆ ಅವು ಇನ್ನ ಸಣ್ಣ ಕೂಸುಗಳು.
ಹ್ಞೂ
ಇದು ನೋಡ್ರಿ ಎಲ್ಲೋ ಶಿರಡಿಯಾಗಿಂದ ಕಡ್ಡಿ ಇದು, ಮುಂದ ಇದನ್ನ ತಂದ ಇವ್ರು ಇದನ್ನ ಶಿರಡಿ ಅಲ್ರಿ ಹಿಮಾಚಲದ ಕಡ್ಡಿ ಇದು.
ಹ್ಞೂ ಹ್ಞೂ
ಶಿರಡಿ ಅವ್ರು ಅದನ್ನ ತೊಗೊಂಬಂದು ಅಲ್ಲಿದ್ ಕಡ್ಡಿ ತಂದ ಶಿರಡಿದ ಮಣ್ಣ ನೀರ ಹಾಕಿ ಅವ್ರು ಅಲ್ಲಿ ರೆಡಿ ಮಾಡಿದ್ದು. ಇದು ಬಂದು ಇಲ್ಲಿ ನಮ್ಮ ಬಿಸಿಲು ನಾಡಿನ್ಯಾಗ ಬಂದು ಸೆಟ್ ಆಗ್ಬೇಕಾದ್ರೆ ಮತ್ತೆ ಅದು ಒಂದು ತುಸು ದಿನ ಟೈಮು ತಗೋದ್ರಿ. ಮುಂದೆ ಅದು ಸಮಸ್ಯೆ. ಯಾಕಂದ್ರೆ ಈಗ ನೋಡ್ರಿ ನಾವ ಈಗ ನೀವು ಸುಟ್ಟಟ್ಟಿ ಅವ್ರದ್ರಿ ಒಂದ್ ಏನೋ ಅಚಾನಕ್ ಆಗಿ ಮುದೋಳಕ್ ಬಂದ್ರ ಒಂದ್ ವಾರ ನಿಮ್ಗೆ ಇಲ್ಲೇ ಕ್ಲೈಮೇಟ ಸೆಟ್ ಆಗಂಗಿಲ್ಲ ನಿಮ್ಗ.
ಹ್ಞೂ ಹಾಂ
ಅಂದ್ರ ಇಲ್ಲಿ ಇಂದ ನಾವ ಮತ್ತೊಂದ್ ಊರಿಗೆ ಹೋದ್ರ ನಮ್ಗ ನಿದ್ದೆ ಹತ್ತಲ್ಲ ಅಲ್ಲಿ ಒಂದ್ ದಿನ ನೈಟ್.
ಹಾಂ
ಅಂದ್ರ ಎಲ್ಲಿದೋ ಕ್ರಾಪ್ ಬಂದ್ ಇಲ್ಲಿ ನಮ್ಮಲ್ಲಿ ಹತ್ಬೇಕಾದ್ರ ಅದು ಒಂದ್ ಎರಡ್ ಮೂರ್ ತಿಂಗಳು ಮೂವ್ಮೆಂಟ್ ತಗೊಳಕ್ ಬೇಕಾಕೈತಿರಲ್ಲ ಟೈಮ್.
ಹ್ಞೂ
ಹಿಂಗಾಗಿ ಒಂದೊಂದ್ ಸಮಸ್ಯೆ ಆಕೈತ್ರಿ. ಎಲ್ಲಿದೋ ಬಂದ್ ಎಲ್ಲೋ ಎದ್ದು ಎಲ್ಲೋ ಬೆಳಿಬೇಕಂದ್ರ ಅದೊಂದಿಟ್ಟು ಟೈಮ್ ತಗೋತೈತಿ. ಹಂಗಾಗಿ ನವಂಬರ್ ತನಕ ಪ್ಲಾಂಟೇಶನ್ ಮಾಡ್ಕೊಂಡ್ರೆ ಚಲೋ ರೀ. ಜೂನ್ ಹಿಡ್ಕೊಂಡು ನವಂಬರ್ ತನಕ ಅಂದ್ರ ಅಷ್ಟು ಹಾಟು ಇರಂಗಿಲ್ಲ, ಅಷ್ಟು ಕೋಲ್ಡು ಇರಂಗಿಲ್ಲ, ಒಂಥರ ಮೀಡಿಯಂ ಕ್ಲೈಮೇಟ್ ಇರ್ತೈತಿ. ಆಗ ಸೆಟ್ ಅದು ಅಂದ್ರೆ ಮುಂದೆ ನಲ್ವತ್ತೆರಡು ಡಿಗ್ರಿ ಟೆಂಪ್ರೇಚರ್ ತನಕ ಬಿದ್ರೂ ತಡ್ಕೋತೈತ್ರಿ ಅದ.
ಹ್ಞೂ ಹ್ಞೂ
ಅಟ್ ಮಾಡ್ಕೊಂಡ ಮಾಡ್ಕೋಬೋದು
ಹಣ್ಣು ಯಾವಾಗ ಆಗ್ತಾವಣ್ಣ ಇವು?
ಅಣ್ಣ. ಇದನ್ನ ನಾವು ಹೋದ್ ಸಲ ನವಂಬರ್ದಾಗ ಚಟ್ನಿ ಮಾಡಿದ್ವಿ ರೀ.
ಹ್ಞೂ
ಅಂದ್ರೆ ನಮ್ಮದು ಹೆಂಗ್ರಿ ಉತ್ತರ ಕರ್ನಾಟಕದಾಗ ಚಳಿ ಹೆಚ್ಚು ಯಾವಾಗಪ್ಪ ಅಂದ್ರೆ ಕೋಲ್ಡ್ ಕ್ಲೈಮೇಟ್ ಅಂದ್ರೆ ನವಂಬರ್ದಾಗ ಜಾಸ್ತಿ.
ಹ್ಞೂ
ನಾವು ಅಕ್ಟೋಬರ್ದಾಗ ಚಟ್ನಿ ಮಾಡಿದ್ರೆ ನವಂಬರ್ದಾಗ ಅದು ಫ್ಲವರ್ ಬರಾಕತ್ತೈತಿ. ಮತ್ತು ಇದು ಎಷ್ಟಾಗಲಿ ತಂಪಿನ ಬರಪಿನ ಅಂದ್ರೆ ಒಂದಿಟ್ಟು ಚಳಿ ಇರುವಾಗ ಚಟ್ನಿ ಮಾಡಿ ಫ್ಲವರ್ ಬತ್ತಂದ್ರೆ ಅನುಕೂಲ ಅನ್ನೋ ಉದ್ದೇಶಕ್ಕಾಗಿ ಅಕ್ಟೋಬರ್ ಎಂಡಿಗೆ ಚಟ್ನಿ ಮಾಡಿದ್ರೆ ನವಂಬರ್ದಾಗ ಕೋಲ್ಡ್ ಇರ್ತೈತ್ರಿ. ಆ ಎಳೆದಾಗ ಫ್ಲವರ್ ಬಂದ್ರೆ ಸೆಟ್ ಆಕೈತಿ ಅನ್ನೋ ಉದ್ದೇಶಕ್ಕಾಗಿ ಅಕ್ಟೋಬರ್ ಎಂಡಿಗೆ ಚಟ್ನಿ ಮಾಡ್ಕೊ.
ಮುಂದೆ ಅಕ್ಟೋಬರ್ ಎಂಡಿಗೆ ಚಾಟ್ನಿ ಮಾಡ್ಕೊಂಡ್ರ ಜನವರಿ ಟು ಫೆಬ್ರವರಿಯಾಗ ನಮಗೆ ಹಣ್ಣು ಬರ್ತದೆ.
ಎಷ್ಟು ಬರ್ತಾರ ಅಣ್ಣ ನಿಮ್ದು ಇಟ್ಟಾಗ ಏಳು ಎಕರೆದಾಗ ಅಣ್ಣ?
ಅಣ್ಣ ಈ ಸಲ ಹೆಂಗಾಗೈತ್ರಿ, ಒಂದ್ ಗಿಡದಾಗ ಇಪ್ಪತ್ತು ಕಿಲೋನು ಬಂದೈತ್ರಿ, ಹತ್ತು ಕಿಲೋನು ಬಂದೈತ್ರಿ, ಐದು ಕಿಲೋ, ಎಂಟು ಕಿಲೋ. ಒಂದಿಟ್ಟು ಗಿಡ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇದ್ದಾಗ ಮೂವ್ಮೆಂಟ್ ಆಗೈತ್ರಿ. ಒಂದಿಟ್ಟು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ತಕ್ಕ ಬಂದವ್ರಿ.
ಎವರೇಜ್ ಎಷ್ಟು ಎಷ್ಟು ಟನ್ ಆಗೈತ್ರಣ್ಣ ಇದು?
ಇದು ನನ್ನ ನನ್ನ ಲಕ್ಲೆ ಒಂದ್ ಇಪ್ಪತ್ತು ಇಪ್ಪತ್ತೈದು ಟನ್ ಮ್ಯಾಲ್ ಮಾಲ್ ಇತ್ತು.
ಹ್ಮ್.
ಅಂದ್ರ ಈಗ ಹೆಂಗ್ರಿ ಹೊಸವಾಗಿ ನಾನ ಈಗ ಆ್ಯಪಲ್ದಾಗ ಯಾರ ಹಿಂಗಾಗೈತಿ ಹಿಂಗಾಗೈತಿ ಹೇಳೋರು ಇಲ್ಲ.
ಹ್ಮ್.
ಅದ್ರದ್ದು ಏನೇನ ಸಾಧಕ್ ಬಾಧಕ ಅದಾವ್ರಿ ಅವ್ನ ಈ ಸದ್ದ ಸರಿಪಡಿಸ್ಕೋಬೇಕು.
ಹ್ಮ್.
ಈಗ ಅದ್ರದ್ದು ಏನಾಗೈತಿ ಈಗ ನೋಡ್ಕೋಬೇಕು. ಇದನ್ನ ಮತ್ ನಾ ಮುಂದಿನ ಸಲನ ಚೇಂಜ್ ಮಾಡ್ಕೋಬೇಕು. ಹಿಂಗಾಗಿ ಟೈಮ್ ತಗೋಕೈತೈತ್ರಿ ನಮಗ್.
ಹ್ಮ್.
ಅಂದ್ರ ಅಷ್ಟ್ ಬಂದಷ್ಟೆಲ್ಲ ಪರ್ಫೆಕ್ಟ್ ಆಗಿ ತಕ್ಕೊಳಕ್ ಆಗಂಗಿಲ್ಲ. ಈಗ ಏನ್ ಮಾಡಿದ್ವಿ, ಬಡಾ ಬಡ ಹಾಕೊಂಡಿವ್ರಿ, ಸಿಕ್ಕಾದಂಗ್ ಕಾಯಿ ಬತ್ತ. ಅದ್ ಗುಬ್ಬಿ ಜಾಳಿಗೆ ಹಾಕ್ಲಿಲ್ಲ, ಒಂದ್ ಗಿಡದಾಗ ಇಪ್ಪತ್ ಮೂವತ್ ಕಾಯಿ ಗುಬ್ಬಿನ ಕಡ್ಕೊಡುದು ಹೊಂಟು.
ಹ್ಮ್.
ಹಿಂಗಾಗಿ ಅದು ಇದು ಈ ಸಲ ಏನ್ ಮಾಡಿದ್ವಿ, ಗುಬ್ಬಿ ಜಾಳಿಗೆ ಹಾಕೊಂಡಿವ್ರಿ. ಯಾಕ ಅಂದ್ರ ಒಂದ್ ಅರ್ಧ ಅಷ್ಟ ಐತ್ರಿ, ಅಷ್ಟ ಅರ್ಧ ಹಾಕಿದ್ವಿ, ಅರ್ಧ ಹಂಗ ಏನೋ ಬ್ಯಾರೆ ಮೆಥಡ್ಲೆ ಮಾಡಿದ್ವಿ, ಅದೇನ್ ಹೊಂದ್ಲಿಲ್ಲ. ಕಂಪಲ್ಸರಿ ಗುಬ್ಬಿಗೆ ಮಾತ್ರ ಜಾಳಿಗೆ ಹಾಕೋಬೇಕು. ಜಾಳಿಗೆ ಹಾಕ್ಲಿಲ್ಲ ಅಂದ್ರೆ ನಮ್ಗೆ ಕಾಯಿನ ಉಳಿಯಂಗಿಲ್ಲ. ಯಾಕಂದ್ರೆ ಅವೇನ್ ತಿನ್ನಂಗಿಲ್ಲ, ಪೂರಾ ತಿನ್ಲಿ ತಿನ್ನಾಕ ನಾವೊಂದ್ ತುಸು ಅದಕ್ಕೂ ಒಂದು ಪರ್ಸೆಂಟೇಜ್ ಇಷ್ಟ ತೆಗೆದು ಇಡ್ತೀವಿ. ಬಟ್ ಆದ್ರ ಅಷ್ಟು ಕ್ಲಿಯರ್ ಆಗಿ ತಿಂದ್ ಹೋಗಲ್ರಿ ಅದು. ಬರೇ ಕ್ವಿಕ್ ಕ್ವಿಕ್ ಹೋಗೋದ್ರಿಂದ ಡ್ಯಾಮೇಜ್ ಆಕೈತಿ, ಕಾಯಿ ಎಲ್ಲ ಕೊಳ್ಕೋತ ಬರ್ತೈತಿ. ಹಿಂಗಾಗಿ ಜಾಳಿಗೆ ಹಾಕೋದು ಕಂಪಲ್ಸರಿ.
ಹ್ಮ್. ಅಣ್ಣ ಏನ್ ಪರ್ ಕೆ ಜಿಗೆ ಎಷ್ಟು ಅಣ್ಣ ನಿಮಗೆ ಇಲ್ಲಿ ರೇಟ್ ಸಿಗ್ತದಣ್ಣ?
ಅಣ್ಣ ಏನೋ ಒಂದಿಟ್ಟು ಡ್ಯಾಮೇಜ್ ಆದದು ಐವತ್ತು ರೂಪಾಯಿ ಜ್ಯೂಸ್ ಹೋದಾರ್ರಿ.
ಹ್ಮ್.
ಮತ್ತ್ ನೂರ್ ಹಿಡ್ಕೊಂಡ್ ನೂರ ಐವತ್ತರ ತನ ಅಂದ್ರ ಲೋಕಲ್ ಮಾರ್ಕೆಟ್ ಹಿಡ್ಕೊಂಡ್ರು ರೀ, ನೂರ್ ಹಿಡ್ಕೊಂಡ್ ನೂರ ಐವತ್ತು ಅಂದ್ರ ನೂರಿಂದ ನೂರ ಇಪ್ಪತ್ತು ರೂಪಾಯಿ ತನ ರೀ. ಇವು ವ್ಯಾಪಾರಸ್ಥರು ಕೇಳ್ಯಾರ್ರಿ.
ಹ್ಮ್.
ಅವ್ರೇನು ಹತ್ತರಿಂದ ಇಪ್ಪತ್ತು ಟನ್ ಒಂದ ದಿನಕ್ಕೆ ತಂದು ಕೊಡ್ರಿ, ನಾವು ಅಷ್ಟ್ ನೂರಿಂದ ನೂರ ಇಪ್ಪತ್ತು ರೂಪಾಯಿ ತನ ತಗೋತೀವಿ ಅಂದಾರ್ರಿ.
ಹ್ಮ್.
ಈಗ ಲೋಕಲ್ ನಾವು ಹೋದಲ್ಲಿ ಸಾಂತಿ ಆ ಕಡೆ ಈ ಕಡೆ ಮಾರೋದ್ರಲ್ಲಿ ಅಲ್ಲಿ ಒಂದ್ ನೂರ ಐವತ್ತರ ತನ ಮಾರಿ.
ಅಣ್ಣ ನೀವು ಮಾರ್ಕೆಟಿಂಗ್ ಎಲ್ಲಿ ಮಾಡ್ತಾರಣ್ಣ ಇದು?
ಹಾ ಇದೇ ಮಾರ್ಕೆಟ್ ಅಣ್ಣ, ಒಟ್ಟ ಎಲ್ಲಿ ಬೇಕಾಲ್ಲಿ ಮಾರ್ಕೆಟ್ ಆಕೈತಿ. ನೀವು ಏನ್ ಒಟ್ಟ ಹೆಂಗ್ ಬೇಕಾದ. ಇಲ್ಲಿ ಮಾಲಿಂಗ್ಪುರ್ಕ್ ಒಬ್ರು ಅದಾರ್ರಿ, ಅವ್ರು ಇದು ಪಡ್ದಾಗ ಬಂದ್ ತಿರ್ಗಾಡಿ ನೋಡಿ ಹೋದ್ರು, ಮಾಲು ನೋಡಿದ್ರು.
ಹ್ಮ್.
ನೀವು ಇಪ್ಪತ್ತು ಟನ್ ಇದ್ರು ತೊಗೊಂಬರ್ರಿ, ನೂರಿಂದ ನೂರ ಇಪ್ಪತ್ತು ರೂಪಾಯಿ ಹಾಕಿ ಕೊಡ್ತೀನಿ ಅಂತ ಹೇಳ್ರಿ ಅವ್ರಿ. ಆ ಟೈಪ್ ನಾವ್ ಒಂದ್ ಮೂರ್ನಾಲ್ಕು ಸಲ ಓದಿದ್ವಿ, ಹಂಗ್ ತೊಗೊಂಡಾರ್ರಿ. ಮುಂದ್ ಲೋಕಲ್ ಹೋತ್ರಿ, ಅಟ್ ರಾಯಬಾಗು ಕಳ್ಸಿದ್ವಿ, ಅಟ್ ಒಟ್ ಎಲ್ಲಾ ಕಡೆ ಚಿಂಚ್ಲಿನೂ ಮಾರ್ಕೆಟ್ ಆಗೈತಿ, ರಾಯಬಾಗು ಹೋಗೈತ್ರಿ, ಒಟ್ ಸಾಂಗ್ಲಿಗೂ ಹೋಗೈತಿ, ಒಟ್ ಎಲ್ಲಾ ಕಡೆ ಅಟ್ ಅಟ್ ಹೋಗಿ ಕಳಿಸಿ ಲೋಕಲ್ ಕುಲ ಮಾಡಿದ್ವಿ.
ಹ್ಮ್.
ಆದ್ರೆ ಹೆಂಗ್ರಿ ಇದ್ರದ್ ಪೈಲಕ್ ನಮ್ಗೆ ಐಡಿಯಾ ಇದ್ದಿದ್ದಿಲ್ಲ, ಇದು ಸ್ಪ್ರೆಡ್ ಆಗಿದ್ದಿಲ್ಲ ನೋಡ್ರಿ.
ಹ್ಮ್. ಹ್ಮ್.
ನಾವ್ ಇದನ್ನ Apple ಮಾಡ್ಬೇಕು, ಅಡ್ವರ್ಟೈಸ್ಮೆಂಟ್ ಮಾಡ್ಕೋಬೇಕು, ಹೆಸರು ಮಾಡ್ಕೋಬೇಕು ಅಂತ ಆಸೆನೂ ಇದ್ದಿದ್ದಿಲ್ಲ, ಉದ್ದೇಶ ಇದ್ದಿದ್ದಿಲ್ಲ. ಸುಮ್ ಒಂದ್ ಏನೋ ಹೊಸ ಕ್ರಾಪ್ ಮಾಡೋನು ಮಾಡೋನು ಅಂದ್ ಬರ್ತೈತಿ ಇಲ್ಲ, ಕಡಿಗೆ ಎಲ್ಲಾರು ಬೇಯಾಕತ್ತಾನ, ಕಡಿಗೆ ನಾವು ಮನಿ ನಾವು ಗಿಡ ತುಂಬ ಎಲ್ಲ ಕಾಯಿ ಕೆಂಪಾಗಿ ಹರ್ತಿ ಅಂದ್ರ ಬತ್ ಹಿಮಾಚಲದಾಗ ಬೆಳೆದ್ ಇಲ್ಲಿ ಬೆಳೆಸ್ತಿ ಅಂದ್ರ ಬತ್ ಅಂತೇಳಿ ಆ ಉದ್ದೇಶಕ್ಕಾಗಿ ಮಾಡಿದ್ವಿ ರೀ. ಮಾಡಿ ಅದ್ ಮಾಡಿದ್ವಿ ರೀ. ಮಾಡಿ ಹೆಂಗ್ರಿ ಪೈಲ ಒಂದ್ ಸ್ಟೆಪ್ ಎಲ್ಲ ಕೆಂಪ್ ಕೆಂಪ್ ಮಾರ್ಕೆಟ್ ಮಾಡಿದಿಂದ ಐಂತ್ ಮೀಡಿಯಾದಾಗ ಆ ಕಡೆ ಈ ಕಡೆ ಸುದ್ದಿ ಭಾಳ ಪ್ರಚಾರ ಆತ್ರಿ. ಅನ್ಕತಕ ಪ್ರಚಾರ ಇದ್ದಿದ್ದಿಲ್ಲ. ಆಮೇಲೆ ಇದಕ್ ಬೇಡಿಕೆ ಭಾಳ ಬತ್ತ. ಯಾಕಂದ್ರ ಸಾವಯವದಾಗ ನಾನು ವಿದೌಟ್ ಟ್ರಾನ್ಸ್ಪೋರ್ಟ್ಲೆ ದೋನ್ಶೆ ಹುಬ್ಳಿ ಬೆಳಗಾವ್ದವ್ರದ್ದು ಸುದೇಕ ಆರ್ಡರ್ ಕೊಡಾಕತ್ತೀರಿ, ನಮಗೂ ಕಳ್ಸ್ರಿ ಒಂದ್ ಟನ್ ಎರಡು ಟನ್ ನಾವು ಇದನ್ ಮಾಡ್ತೀವಿ ಅಂತೇಳಿ.
ಹ್ಮ್.
ಅಟ್ ಆದ್ರ ಲಾಸ್ಟ್ ಮೂಮೆಂಟ್ ಬತ್ರಿ ಅದ ಪೈಲಕ್ ಸಿಗ್ಲಿಲ್ಲ ನಮ್ಗೆ.
ಅಣ್ಣ ಇದು ಹೂ ಅಂದ್ರ ಹಣ್ಣಾಗು ಪ್ರೊಸೆಸ್ ಹೆಂಗ್ ಹೇಳ್ರಲ್ಲ ಅಣ್ಣ?
ಅಣ್ಣ ಫಸ್ಟಕ್ಕ ಕಿ ಟೈಪ್ ರೆಡ್ ಕಲರ್ದಾಗ ಬರ್ತೈತಿ.
ಹ್ಮ್.
ಇಲ್ಲಿ ಬರೈತಿ ನೋಡ್ರಿ ಅಗದಿ ಸೂಕ್ಷ್ಮದಾಗ ಹಿಂಗ್ ಒಂದ ಗೊಂಚಲ್ದಾಗ ಹಿಂಗ್ ಒಂದ್ ಏಳೆಂಟು ಕಾಯಿ ಗಂಟ್ಲೆ ಬರ್ತೈತ್ರಿ.
ಹ್ಮ್. ಹ್ಮ್. ಹ್ಮ್.
ಹಿಂಗ್ ಬಂದ್ ಹಿಂಗ ಫ್ಲವರ್ ರೀ.
ಹ್ಮ್.
ಇಲ್ಲಿ ಫ್ಲವರ್ ಆಗೈತಿ ನೋಡ್ರಿ. ಇವು ಫ್ಲವರ್ ಹೋಗಿ ಕಡಿಗೆ ಬಂದು ಕಿಲ್ಕಾಯಿ ಸೆಟ್ ಆಗೈತಿ ನೋಡ್ರಿ.
ಹಾಂ.
ಹಿಂಗೆ ಆ ಥರ ಇದು ಫೈನಲ್ ರೀ. ಇನ್ನು ಇದ್ರಕ್ಕಿಂತ ಏನು ಅವಶ್ಯಕತೆ ಇಲ್ಲ. ಇಟ್ಟು ಸಟ್ ಆತಂದ್ರೆ ಮುಗಿದು ಹೋತ್ರಿ. ಹಂಗೆ ಸಟ್ ಆತಂದ್ರೆ ಈ ಟೈಪ್ ಕಾಯಿ ಹಾಕೋತ ಹಾಕೋತ ಬಂದು ಬಿಡ್ತೈತಿ ರೀ. ಇದು ಒಂದು ತಿಂಗಳದ ಕಾಯಿ ನೋಡ್ರಿ. ಇದು ಏನೋ ಒಂದು ತಪ್ಪಿ ಉಳ್ದೈತೆ ಅಂದ್ರೆ ಹನ್ನೆರಡು ತಿಂಗಳು ನಮಗೆ ಕಾಯಿ ತಿನ್ನಾಕ ಹುಡುಗರಿಗೆ ಸಿಗ್ತಾವ್ರಿ ಪ್ಲಾಟ್.
ಹ್ಞೂ
ಬಟ್ ಆದ್ರೆ ಇನ್ನು ಚಾಟ್ನಿ ಮೂಮೆಂಟ್ ಬಂದೈತ್ರಿ, ಇನ್ನೊಂದು ಹದಿನೈದು ದಿನದಾಗ ಚಾಟ್ನಿ ಮಾಡೋದೈತ್ರಿ
ಹ್ಞೂ ಎಷ್ಟರ ಮಟ್ಟ ಚಾಟ್ನಿ ಮಾಡ್ತಾರಣ್ಣ ಇದು?
ಅಣ್ಣ. ಇವೆಲ್ಲ ಟಾಪ್ ಅಟ್ ತಕೊಂಡ್ ಅಟ್ಟು ತಪ್ಲ ತಕೊಂಡ್ ಪೂರಾ ಎಲ್ಲ ಬಡ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ ಪೂರಾ ಗಿಡ ಎಲ್ಲ.
ಇಲ್ಲಿ ಸಕಟ್ ಎಲ್ಲ ತೆಗಿತೀರಿ?
ಏ ಎಲ್ಲ ರೀ, ಎಲ್ಲಿ ಏನೂ ಉಳ್ಸಂಗಿಲ್ಲ ರೀ, ಅಷ್ಟು ಪೂರ್ತಿ ಕ್ಲೀನ್ ಅಂಗಿ.
ಹ್ಞೂ
ಇಂಥವು ಎಳಕ್ ಬಂದಿದ್ದು ಎಲ್ಲ ರೀ, ಒಳಗೆ ಒಂದೊಂದು ರೀ ಕದ ಟೊಂಗಿ ರೀ, ಅವನಷ್ಟು ತಕ್ಕೊಂದ್ರಿ ಎಲ್ಲ ತಪ್ಲ ತೆಗೆದು ಕ್ಲೀನ್ ಮಾಡಿರಿ ಚಟ್ನಿ.
ಹ್ಞೂ ಹ್ಞೂ ನೀವು ಕ್ರಾಪ್ ಮಾಡ್ರೆ ಏನನ್ನ ಇವಕ್ಕೆ ಏನು ಇದನ್ನ ಆಗೋದಿಲ್ಲ ನಾವು ನಂಜು ಇರ್ದಂಗೆ?
ನನ್ಸಕ್ಕವನ ಏನು ಕತ್ರಿ ಆಡಿಸ್ತೀವಲ್ರಿ, ಅದೇನು ಕತ್ರಿಗಳ ಏನು ಅಂದ್ರೆ ಪ್ರತಿಯೊಂದು ಟೊಂಗಿಗೆ ನಾವು ಎಲ್ಲಿ ಕಟ್ ಮಾಡ್ತೀವಲ್ಲ ಅಲ್ಲೆಲ್ಲ ಬ್ಲೂ ಕಾಪರ್ ಹಚ್ಕೋತೀವಿ.
ಹಾಂ. ಹ್ಞೂ
ಯಾಕಂದ್ರೆ ನಂಜಾಗಿ ಒಣ್ಕೋತ ಬರ್ತಿರ್ತಾವ್ರಿ ಕೆಲವೊಂದು.
ಹ್ಞೂ
ಹಂಗಾಗಿ ಅವನಟ್ಟ ಅಲ್ಲಿ ಬ್ಲೂ ಕಾಪರ್ ಹಚ್ಕೋಬೇಕ್ರಿ ಕತ್ರಿ ಆಡ್ಸಿದಲ್ಲಿ ಆಡ್ಸಿದಲ್ಲಿ. ಒಂದು ಇವೇನು ಕೈಲಿಂದ ತಪ್ಲ ತೆಗೆದ್ರಿಂದ ಅದೇನು ನನ್ಸ್ ಏನು ಸಮಸ್ಯೆ ಇಲ್ಲ
ಅಣ್ಣ, ಇದಕ್ಕೆ ನೀರಿನ ವ್ಯವಸ್ಥೆ ಹೆಂಗೆ ಹೆಂಗೆ ಮಾಡ್ಕೊಂಡಾರಣ್ಣ ಅದಕ್ಕೆ?
ಅಣ್ಣ. ಡ್ರಿಪ್ ಮಾಡ್ಬೇಕು, ಯಾಕಂದ್ರೆ ಈಗ ನಮ್ಮ ಮಂದಿಗೆ ತಿಳುವಳಿಕೆ ಇಲ್ಲ, ಭಾಳ ಮಂದಿ ಜನ ಬರೀ ಕೌಲಿಲೇ ಹೋಗಂಗೆ ಮಾಡ್ಯಾರ ಅವ್ರು.
ಹಾಂ. ಹ್ಞೂ
ಹಿಂಗಾಗಿ ಪಾಪ ಸಕ್ಸಸ್ ಆಗಿಲ್ಲ, ಗಿಡನೂ ಡೆವಲಪ್ ಆಗಿಲ್ಲ ಅವು ಎರಡೆರಡು ವರ್ಷ ಆದ್ರೂ.
ಹ್ಞೂ
ಬಟ್ ಡ್ರಿಪ್ ಮಾಡ್ಕೋಬೇಕ್ರಿ, ನೀರು ಜಾಸ್ತಿ ಆಗ್ಬಾರ್ದು ಇದಕ್ಕೆ.
ಹ್ಞೂ
ಏನೋ ನಾವು ಏಪ್ರಿಲ್ ಮೇದಾಗ ಅಂಥ ನಲ್ವತ್ತರಿಂದ ಮೂವತ್ತೆಂಟರಿಂದ ನಲ್ವತ್ತು ಡಿಗ್ರಿ ಟೆಂಪ್ರೇಚರ್ ಒಳಗೂ ಎರಡರಿಂದ ಮೂರು ದಿನಕ್ಕೆ ಒಂದು ಒಂದೂವರೆ ತಾಸು ನೀರು ರಗಡ.
ಹ್ಞೂ
ಎರಡು ದಿನಕ್ಕೆ ಕಾಯಿ ಇದ್ದಾಗ ಅಷ್ಟೇ ಒಂದಿಟ್ಟು ನೀರು ಬೇಕ್ರಿ. ಬೀಳದ ಟೈಮ್ದಾಗ ಹಂಗೇನು ಅತಿ ಏನು ನೀರು ಕೊಳೆ ಮೇಲೆ ಬೇಕ್ರಿ, ಬಟ್ ಆದ್ರೆ ಸ್ವಲ್ಪ ಸ್ವಲ್ಪ ಡ್ರಿಪ್ ಮುಖಾಂತರನ ಕೊಡ್ಬೇಕ್ರಿ ಕಂಪಲ್ಸರಿ.
ಹ್ಞೂ ಹ್ಞೂ ಹಿಂಗೆ ಅಕ್ಕಂಡ ಬಿಟ್ಟು ಹಾಯ್ಸ್ರ ಇದನ್ನ ಫೇಲ್ ಆಕತ್ತಂತೀರಿ?
ಏ ಇಲ್ಲ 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 ಇಲ್ಲ. ಮತ್ತು ನೀವು ಅಖಂಡ ಬಿಟ್ಟು ಹಾಸೋದಂದ್ರೆ ಹೆಂಗೆ ಆಕೈತ್ರಿ, ಇವತ್ತು ನೀರು ಬಿಡ್ತೀರಿ ನಾಳೆ ಆಯ್ತಂದ್ರೆ ನಾಳೆ ಬಿಡೋಕೆ ಆಗಂಗಿಲ್ಲ ನಿಮ್ಗೆ. ಮತ್ತು ಬರೀ ನೀರು ಬಿಟ್ಕೋತ ಕುಂಡ್ರೋದ್ರಿಂದ ಭಾಳ ಆಕೈತ್ರಿ.
ಹಾಂ.
ಇದು ಹನಿ ನೀರಾವರಿ ಮಾಡ್ರಿ ಅಂದ್ರೆ ಇವತ್ತು ಒಂದು ಅರ್ಧ ತಾಸು ಬೇಕಾಯ್ತ್ರಿ, ಒಂದು ಅರ್ಧ ತಾಸು ಬಿಟ್ರಿ ಅಂದ್ರೆ ಹೊಲ ಎಲ್ಲ ಆಯ್ತೈತಿ, ಮತ್ತೆ ಬಂದ್ ಮಾಡೋದು, ಮತ್ತೆ ಮರ್ದಿನ ಅರ್ಧ ತಾಸು. ನಿಮ್ಮದು ಈ ದಾಣಿ ಅಂದ್ರೆ ದಾಣಿ ಹೋಗ್ಬಿಡೋದು ಮೂರು ತಾಸು ಲೈಟ್ ಹೋಕಾವು, ಮತ್ತೆ ಮರ್ದಿನ ಮತ್ತೆ ಏಕ ಬಿಟ್ಕೋತ ಕುಂಡ್ರೋದಾಕೈತಿ.
ಹ್ಞೂ
ಆ ಗಿಡಕ್ಕೂ ನೀರು ಹತ್ತಂಗಿಲ್ಲ, ನೀರು ವೇಸ್ಟ್ ಮಾಡ್ತೀರಿ, ಭಾಳ ಸಮಸ್ಯೆ ಆಕೈತಿ. ಅನ್ನೆಸೆಸರಿ ಎಲ್ಲ ಕಡೆನ ನೀರು ಬೀಳೋದು ಅದು.
ಹ್ಞೂ
ಈಗ ಹಿಂಗೆ ನೀವು ಹಿಂಗೆ ಕವಲಿ ಮಾಡ್ರಿ ಅಂದ್ರೆ ಇಲ್ಲಿಯೂ ಅವಶ್ಯಕತೆ ಇಲ್ದಲ್ಲಿ ನೀರು ಹಾಯ್ಕೋತ ಹೋಗೋದು. ಅದು ಈಗ ನಮ್ಮ ಗಲೆ ಗಿಡದ ಅಷ್ಟ ಬಾಡಿಗೆ ಅಷ್ಟ ಬೀಳ್ತೈತಿ.
ಹೌದಲ್ಲ.
ಆ ನೀರು ನೀವು ಹತ್ತು ಎಕರೆ ಮಾಡಲ್ಲಿ ಇದು ಇಪ್ಪತ್ತು ಎಕರೆದಾಗ ಆಕೈತಿ ಡ್ರಿಪ್.
ಅಣ್ಣ, ಇದು ಗೊಬ್ಬರ ವರ್ಷ ವರ್ಷ ಕೊಡ್ತಾರೋ ನಾನು ಒಂದು ಟೈಮ್ ಕೊಟ್ಬಿಡ್?
ಏ ಕಂಪಲ್ಸರಿ ರೀ ನಾ ವರ್ಷಕ್ಕೆ ಅಂದ್ರೆ ಜೂನ್ದಾಗ ಒಮ್ಮೆ ರೀ, ನವಂಬರ್ಕೊಮ್ಮೆ ತಿಪ್ಪಿ ಗೊಬ್ಬರ ಬೇಕ್ರಿ ಕಂಪಲ್ಸರಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನೈತ್ರಿ ತಿಂಗಳಿಗೊಮ್ಮೆ ಜೀವಾಮೃತ ರೀ, ಜೀವಾಮೃತ ರೆಡಿ ಮಾಡಿ ಹಾಕ್ತೀವಿ ರೀ.
ಹ್ಞೂ
ಒಂದು ಕಲ್ಚರಲ್ ಟ್ರೈಕೋಡರ್ಮಾ ಸೋಡೋಮೋನೋಸ್ ರೀ, ಒಂದು ಇನ್ನೊಂದು ಎರಡು ಮೂರು ಥರ ಇನ್ಸೆಕ್ಟಿಸೈಡ್ ಬದ್ದಲ್ದು ಸಾವಯವದು ಬರ್ತಾವ್ರಿ ಅವು.
ಹ್ಞೂ ಹ್ಞೂ
ಮುಂದೆ ಅವನಟ್ ರೀ.
ಹ್ಞೂ ಈ ಜೀವಾಮೃತನ ನೀವ ತಯಾರು ಮಾಡ್ತೀರ ಅಣ್ಣ?
ಕೊಟ್ಕೋತ ಮಾಡ್ ಏ ನಾವೇ ರೆಡಿ ಮಾಡಿದ್ವಿ ರೀ.
ಹ್ಞೂ
ಅಲ್ಲಿ ಒಂದು ಐದಾರು ಬ್ಯಾರಲ್ ಇಟ್ಟಿದ್ವಿ ರೀ ಜೀವಾಮೃತ.
ಹ್ಞೂ
ಮುಂದೆ ಹಂಗಟ್ ಹಿಂಗಟ್ ಏನಾರ ಏನಾರ ಒಟ್ಟು ಸಾವಯವದಾಗ ಏನು ಮಾಡ್ರು ಇದು ಕಡಿಮೆ. ಸಾವಯವದಾಗಿಂದ ಏನು ಬೇಕಾದ ಆರ್ಗ್ಯಾನಿಕ್ ಪ್ರಾಡಕ್ಟ್ ಮಾಡ್ಕೊತ ಹೋಗ್ಬೇಕು.
ಆರ್ಗ್ಯಾನಿಕ್ ಒಟ್ಟು. ಹ್ಞೂ
ಈಗ ಗುಬ್ಬಿಗೆ ಜಾಳ್ಗಿಗೆ ಜಾಳ್ಗೆ ಹಾಕಿದ್ದಿಲ್ರಿ, ಬ್ಯಾಂಗಡಿ ತಗೋದು ಕೊಲ್ಲಾಪುರ ಒಂದು ಅಂಗಡಿಗೆ ಹೋಗಿದ್ವಿ. ಏ ಏನಾದ್ರೂ ನಾದೇನ್ರಿ ಬ್ಯಾಂಗಡಿ ಹಾಕ್ರಿ ನಾವು ಬ್ಯಾಂಗಡಿ ಹಾಕಿದ್ವಿ.
ಹ್ಞೂ
ಒಟ್ಟ ಒಂದ ದಿನದಾಗ ರೀ ಇಪ್ಪತ್ನಾಲ್ಕು ತಾಸಿನಾಗ ಒಳಗೆ ನೀರ ಬಿಡ್ತ್ರಿ, ಹೈ ಡ್ಯಾಮೇಜ್ ಆತ್ರಿ.
ಹ್ಞೂ
ಓಪನ್ ಬಿಟ್ರಿ ಅಂದ್ರೆ ಬೇಕಾಟ್ ನಲ್ವತ್ತೆರಡು ಡಿಗ್ರಿ ಟೆಂಪ್ರೇಚರ್ ಬಿಡಿದ್ರು ಕಾಯಿಗೆ ಒಂದು ಸಣ್ಣ ಸಮಸ್ಯೆ ಸುದಕ್ಕಾಗಲ್ಲ, ಸನ್ ಬರ್ನ್ ಆಕತಿ ಅದಾಕತಿ ಏನೂ ಇಲ್ಲ. ಬಟ್ ಅದ್ರ ಗುಬ್ಬಿಗೆ ಮಾತ್ರ ಡ್ಯಾಮೇಜ್ ಆಕತಿ.
ಹ್ಞೂ
ಜಾಳ್ಗಿನ ಹಾಕೋಬೇಕು, ಆ ಇವು ಬ್ಯಾಂಗಡಿ ಹಾಕೋತಂದ್ರೆ ಇಲ್ಲ.
ಕೇಳಿ.
ಅಂದ್ರೆ ಗುಬ್ಬಿಗೆ ಅವರು ಬ್ಯಾಂಗಡಿ ರೆಡಿ ಮಾಡ್ಯಾರ ಅವ್ನು ಅವ್ನು ಹಾಕಿರ ಅಂದ್ರೆ ಬ್ಯಾಂಗಡಿ ಗುಬ್ಬಿ ಕಡಿಯಂಗಿಲ್ಲ ಅಂತ.
ಹ್ಞೂ ಹ್ಞೂ
ಬಟ್ ಆದ್ರೆ ಯಾಪಲಕ್ಕೆ ನಡೆಯಂಗಿಲ್ಲ ರೀ, ಪೇರುಗೊತ್ತು ನಡ್ದಂಗೆ.
ಹ್ಞೂ
ಇದು ನೀರ ಬಿಡ್ದೈತ್ರಿ ಒಟ್ಟ ಒಂದಿಂದ ಓಪನ್ ಇರ್ಬೇಕು,
ಹ್ಞೂ ಅಂದ್ರೆ ಒಟ್ಟು ಎಲ್ಲಾದ್ರ ಗತೆ ಮಾಡ್ರ ಹೋದಿಲ್ಲ, ತಿಳ್ಕೊಂಡು ಮಾಡ್ಬೇಕು ಒಟ್ಟು.
ತಿಳ್ಕೊಂಡ್ ಮಾಡ್ಬೇಕು. ಮತ್ತೆ ಎಲ್ಲಾತ್ರ ಗದ್ಲೆ ಹಾಕಿತ್ತಂದ್ರೆ ಇದ್ನ್ಯಾಕೆ ಹಿಮಾಚಲ್ದಾಗ ಬೆಳೆದ್ ಇಲ್ಲಿ ಬೆಳೆದು ಇಟ್ಟು ಇದನ್ನ ವೆರೈಟಿ ಇದಕ್ಕಿಟ್ಟು ಮಹತ್ವ ಕೊಡಬೇಕಾಗಿತ್ತು.
ಇದ್ನ ಇಲ್ಲ ಅಣ್ಣ, ಇಷ್ಟು ಪ್ಲಾಂಟ್ದಾಗ ಅಣ್ಣ ನಿಮ್ಗೆ ಎಷ್ಟು ಉಳಿತಾಯ ಆಗ್ತದೆ ಅಣ್ಣ?
ಅಂದ್ರೆ ಹೆಂಗೆ ಇರ್ತೈತೆನ, ಒಂದು ಗಿಡದಾಗ ಇಪ್ಪತ್ತು ಕೆ ಜಿ, ಒಂದು ಗಿಡದಾಗ ಹತ್ತು ಕೆ ಜಿ, ಐದು ಕೆ ಜಿ.
ಹ್ಞೂ
ನಮಗೆ ಪೈಲಕ್ ಹೇಳಿದ್ದ ಏನು ಹೇಳಿದ್ರಿ, ಮೂರು ವರ್ಷಕ್ಕೆ ಹೋಗಿ ನಿಮಗೆ ಫಲ ಬರ್ತೈತಿ ಅಂತ ಹೇಳಿದ್ರಿ ಹೊತ್ತು ಹೊತ್ನ್ಯಾಗ.
ಹ್ಞೂ
ಬಟ್ ಆದ್ರೆ ಹಂಗೇನಿಲ್ರಿ, ಒಂದ ವರ್ಷಕ್ಕೆ ಬಂದಿತ್ತು.
ಹ್ಞೂ
ಪೈಲ ವರ್ಷ ಆದರೂ ಹಚ್ಚಿದ ಒಂದ ವರ್ಷಕ್ಕಾದ್ರೂ ಒಂದು ಗಿಡದಾಗ ಅರವತ್ತರಿಂದ ಎಪ್ಪತ್ತು ರೀ, ನೂರಿಂದ ನೂರ ಇಪ್ಪತ್ತು ಪ್ರತಿಯೊಂದು ಗಿಡದಾಗ ಕಾಯ್ತ್ರಿ.
ಹ್ಞೂ
ಒಂದು ಗಿಡದಾಗ ಐತಿ, ಒಂದು ಗಿಡದಾಗ ಇಲ್ಲ ಅಂತಲ್ಲ, ಚಲೋ ಐತ್ರಿ.
ಹ್ಞೂ
ಬಟ್ ಆದ್ರೆ ಹೆಂಗ್ರಿ, ಹೊಸವಾಗಿ ಎಲ್ಲ ನಾವೇ ಮಾಡೋದ್ರಿಂದ ಅದ್ರ ಸಾಧಕ ಬಾಧಕಗಳ ಸಮಸ್ಯೆ ಆದ್ರಿ.
ಹ್ಞೂ
ಆಗ ಇದನ್ನ ಏನ್ ಮಾಡ್ಬೇಕು, ಹೋದ್ ಸಲ ಆದ್ರೂ ಏನ್ ಮಾಡಿದ್ರಿ, ಗುಬ್ಬಿ ಜಾಳಿಗೆ ಅಟ್ ಲೇಟ್ ಮಾಡಿ ಹಾಕಿದ್ವಿ.
ಹ್ಞೂ
ಒಂದ್ ಅರ್ಧ ಇತ್ರಿ ಮನ್ಯಾಗ, ಅಷ್ಟ್ ಹಾಕಿದ್ವಿ, ಅಷ್ಟಕ್ಕೇನು ಡ್ಯಾಮೇಜ್ ಆಗ್ಲಿಲ್ಲ.
ಹ್ಞೂ
ಅರ್ಧಕ್ಕೆ ಹಾಕ್ಲಿಲ್ಲ, ಅದು ಡ್ಯಾಮೇಜ್ ಆತ. ಡ್ಯಾಮೇಜ್ ಆತಂದ್ರ ಅದು ಮಾರ್ಕೆಟ್ ಆಗಂಗಿಲ್ಲ. ನಮ್ಮಲ್ಲಿ ಮಾಲ್ ಮಾತ್ರ ಮಾಲ್ ಏನ್ ಭಾಳ ಅಂದ್ರೆ ಭಾಳ ಬಂದಿತ್ರಿ.
ಹ್ಞೂ
ಬಟ್ ಆದ್ರ ಅದ್ರೊಳಗ ಸಮಸ್ಯೆ ಆತ್ರಿ, ಅದ್ ನಾವು ಹಿಡ್ಕೊಂಡ್ ಕಿತ್ತಾಟ್ ಕಡಿಮೆ ಆತ್ ಆಗೈತಿ. ಅಂದ್ರು ಹೆಂಗ್ರಿ, ಒಂದ್ ಹನ್ನೆರಡು ಟನ್ ಮಾರ್ಕೆಟ್ ಮಾಡಿದ್ರಿ, ಒಂದ್ ಹದಿನೈದರಿಂದ ಹದಿನಾರು ಲಕ್ಷ ತನ ಆದಾಯ ಬಂದೈತ್ರಿ.
ಹ್ಞೂ
ಬಟ್ ಆದ್ರ ಪೈಲಾನು ಎಂಟ್ರ್ ಕ್ರಾಪ್ದಿಂದ ಬಂದೈತಿ. ಬಟ್ ಆದ್ರೆ ಹೆಂಗ್ರಿ, ಇನ್ನ ಇದ್ರೊಳಗ ಸುಧಾರ್ಸ್ಕೊಂಡ್ರೆ ಇನ್ನ ಹೆಚ್ಚಿನ ಲಾಭ ತಕ್ಕೋಬಹುದ್ರಿ.
ಹ್ಞೂ ಅಣ್ಣ, ಒಂದು ಗಿಡಕ್ಕೆ ಅಂದಾಜು ಎಷ್ಟು ಖರ್ಚು ಬರ್ಬೋದು ಅಣ್ಣ?
ಖರ್ಚು ಅಂದ್ರೆ ಏನ್ರಿ, ಇವು ಏನ ಹಗಿ ಹಚ್ತಿರ್ಲ, ಹಗಿದಷ್ಟ್ರಿ.
ಹ್ಞೂ
ಹಗಿ ಅನ್ಕ ನಮಗೆ ಒನ್ ಫಿಫ್ಟಿಗೆ ಡೆಲಿವರಿ ಕೊಟ್ಟಿದ್ರಿ.
ಹ್ಞೂ
ನಾಲ್ಕುನೂರು ಹಗಿ ಅಂದ್ರೆ ಒಂದು ಅರವತ್ತು ಸಾವಿರ ರೂಪಾಯಿ ಹಗಿ ಖರ್ಚು ಮಾಡಿದ್ದು ರೀ. ಆಗ ಮುಂದೆ ಡ್ರಿಪ್ ಅಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಹಾಕಿ ಡ್ರಿಪ್ ಮಾಡಿದ್ದು ರೀ.
ಹ್ಞೂ ಹ್ಞೂ
ಡ್ರಿಪ್ ಅಟ್ಟ ಬಿಟ್ರೆ ಇನ್ನೇನೈತಿ, ಈ ಆಕಳ ಗೋಮೂತ್ರ ಅನ್ಕ ಜವಾರಿ ಆಕಳ ಮನ್ಯಾಗಿದ್ದು ಅಂದ್ರೆ ಅದ್ರದ್ದೇನು ಖರ್ಚು ಏನು ಬರ್ತೈತಿ ನಿಮಗೆ.
ಹ್ಞೂ
ಮುಂದೆ ಅದ್ರದ ಸಗಣಿ ಇರ್ತೈತಿ, ಎರಡು ಕಿಲೋ ಬೆಲ್ಲ, ಎರಡು ಕಿಲೋ ಕಡ್ಲಿ ಹಿಟ್ಟ, ಅಷ್ಟ್ರದ್ದು ಅಟ್ಟ ಖರ್ಚು ನಿಮ್ಗೆ.
ಹ್ಞೂ ಹ್ಞೂ
ಅಟ್ರ ಬಿಟ್ರೆ ಏನು ಇದ್ರ ಖರ್ಚು ಹಂಗೆ ಹಿಂಗೆ ಏನು ಬಾಬತ್ತಿಲ್ರಿ.
ಹ್ಞೂ
ಬಟ್ ಬೇವಿನ ಹಿಂಡಿ ಅಟ್ ಹುಲಗಲಿ ಹಿಂಡಿ ಎಕರೆಗೆ ಒಂದೊಂದು ಕ್ವಿಂಟಲ್ ಕ್ವಿಂಟಲ್ ತಂದು ಚಾಟ್ನ್ಯಾಗ ಅಟ್ ಉಗ್ದಿರ್ತೀವಿ ರೀ, ಅದಷ್ಟು ರೀ.
ಹ್ಞೂ
ಮುಂದೆ ಬಿಟ್ರೆ ಅವು ಟ್ರೈಕೋಡರ್ಮಾ ಸೋಡೋಮೋನಸ್ ಅವು ಎಟ್ ನೂರ ಎಂಬತ್ತು ರೂಪಾಯಿ ಲೀಟ್ರ್ ಅದಾವೆ ರೀ.
ಹ್ಞೂ
ಅವನು ಎರಡು ತಿಂಗಳಿಗೊಮ್ಮೆ ಅದೊಂದು ಲೀಟ್ರ್ ಟ್ರೈಕೋಡರ್ಮಾ ಸೋಡೋಮೋನಸ್ ಅದೊಂದು ಲೀಟ್ರ್ ಅದೊಂದು ಲೀಟ್ರ್ ಬಿಟ್ಕೋತ ಬಂದಿದ್ದೀವಿ ರೀ.
ಹ್ಞೂ ಹ್ಞೂ
ಎಷ್ಟು ಮಾಡಕ್ಕೇನು ಅಡ್ಡಿ ಇಲ್ಲ. ಬಟ್ ಆದ್ರೆ ಮಾಡ್ತನಂದ್ರ ಮಾಡ್ಬೇಕ್ರಿ. ಈಗಿನ ಕ್ಲೈಮೇಟ್ದಾಗ ಹೆಂಗೈತ್ರಿ, ಒಂದು ಗೊಂಜಾಳ ಪೀಕ್ ಬರೋದಿಲ್ಲ ನೀವು ಸಡ್ಲ್ ಬಿಟ್ರಿ ಅಂದ್ರೆ.
ಹ್ಞೂ
ಬಟ್ Apple ಬರೋದಂದ್ರ ಅದು ಏನು ಅಷ್ಟ ಕಷ್ಟ ಐತಿ, ಈಗೇನು ಹಂಗೆ ಬರ್ತೈತಿ ಅಂದ್ರೆ ಬರಂಗಿಲ್ಲ. ಬಟ್ ಪ್ರಯತ್ನ ಪಡ್ತನ ಅಂದವ್ರಿಗೆ ಯಾವುದೂ ಅಸಾಧ್ಯ ಇಲ್ರಿ.
ಹ್ಞೂ
ಮತ್ತು ಮಾಡಲ್ದವ್ರಿಗೆ ಏನೈತಿ, ಎಲ್ಲಾನ ದೊಡ್ಡ ಗುಡ್ಡನ ರೀ.
ಗುಡ್.
ಈಗ ನೀವು ಒಂದು ಗುಡ್ಡ ದಾಟಿ ಹೋಗ್ಬೇಕಾತಂದ್ರ ತಲಿ ಎತ್ತಿರಪ್ಪ ಅಂದ್ರ ಅದು ಗುಡ್ಡ ದಾಟಂಗೆ ಇಲ್ಲ. ನೀವು ತಲಿ ಎತ್ತಲ್ದ ಹಂಗ ಬಗ್ಗೆ ನಡೆದ್ರಿ ಅಂದ್ರ ಗುಡ್ಡ ದಾಟಿ ಮತ್ತೊಂದು ಗುಡ್ಡಕ್ಕೆ ಹೊಕ್ಕಿರಿ.
ಹ್ಞೂ
ಹಂಗ ಏನ ಕೆಲಸ ಮಾಡ್ಲಿ ಅದನ್ನ ಸರ ಸತ್ಯದಿಂದ ಶ್ರಮ ವಹಿಸಿ ಮಾಡ್ರಿ ಅಂದ್ರ ಅಸಾಧ್ಯವಾದದ್ದು ಯಾವುದೂ ಇಲ್ರಿ ಇದ್ರ ಆಕೈತ್ರಿ. ಆದ್ರ ಶ್ರಮ ಪಟ್ಟು ಮಾಡ್ಬೇಕ್ರಿ. ಅಷ್ಟ ನಿಯತ್ತ ಕಾಳಜಿಗೆ ಹೆಚ್ಚು ಮಾಡ್ರಿ ಅಂದ್ರ ಅಸಾಧ್ಯವಾದ ಯಾವುದೂ ಇಲ್ಲ. Apple ಅಲ್ಲಿ ಆ್ಯಪಲ್ಕಿಂತ ಇನ್ನೊಂದು ಯಾವುದೋ ದೊಡ್ಡ ಕ್ರಾಪ್ ಇದ್ರು ಬರೋದೈತಿ. ಮತ್ತು ಮಾಡಲ್ದವ್ರಿಗೆ ಏನೈತಿ, ಗೊಂಜಾಳದು ಬರಂಗಿಲ್ಲ ರೀ.
ಹೊಸದಾರ್ಗ ಮಾಡೋರ್ಗನ ಎಷ್ಟು ಹಿಡ್ದು ಮಾಡ್ಕೊಂಡ್ರೆ ಚಲೋ ಆಕತಿ ಅಂದ್ರೆ ಹೆಂಗೆ ಮಾಡ್ಕೋಬೇಕು?
ಅಂದ್ರ ಅಣ್ಣ ಹೆಂಗೈತಿ, ಅವ್ರದ್ದು ಒಂದು ಕ ಭೂಮಿ, ಅವ್ರದ್ದು ನೀರು, ಅವ್ರದ್ದು ಒಂದು ಇದನ್ರಿ ಪ್ರೊಸೀಜರ್, ಅವ್ರದ್ದು ಮೂಮೆಂಟ್ ಹೆಂಗೆ ಹೆಂಗೆ ಇರ್ತೈತಿ.
ಹಾಂ ಹ್ಞೂ ಹ್ಞೂ
ಒಂದು ಎಕರೆ ಮಾಡ್ಕೊಂಡು ನೋಡ್ಕೊಲ್ರಿ, ಅನುಕೂಲ ಆತಂದ್ರ ಅವ್ರ ಮುಂದೆ ಎಷ್ಟು ಎಕರೆ ಮಾಡ್ಕೊಂಡ್ರು ಅವ್ರಿಗೆ ನಡಿತೈತಿ.
ಹ್ಞೂ
ಅಂದ್ರೆ ಇದು ಹೆಂಗೆ ಆಕೈತ್ರಿ, ಒಂದು ವರ್ಷನಾಗ ಅವ್ರಿಗೆ ಏನೈತಿ ಏನಿಲ್ಲ ಎಲ್ಲ ಗೊತ್ತಾಕೈತ್ರಿ.
ಹ್ಞೂ
ಇದ್ರದ್ದು ಒಂದ ವರ್ಷನಾಗ ಅವ್ರಿಗೆ ಸಾಧಕ ಬಾಧಕ ಅವ್ರಿಗೆ ಗ್ರೋತ್ ಅನ್ರಿ ಏನ ಅನ್ರಿ ಎಲ್ಲ ಗೊತ್ತಾಕೈತಿ. ಅಟ್ ಒಂದ್ ಎಕರೆದು ಮಾಡ್ಕೊಂಡ್ರಂದ್ರ ಮುಂದೆ ಅವ್ರಿಗೆ ಅನುಕೂಲ ಅನಿಸ್ತಾರ, ಮುಂದೆ ಮಾಡ್ಕೋರಕತ್ರಿ. ಬಟ್ ಒಮ್ಮೆ ಭಾಳ ಮಾಡಿ ಎಲ್ಲಾ ಕಡೆ ಸಮಸ್ಯೆ ಮಾಡ್ಕೋದಾಗಬಾರ್ದು ಪಾಪ.
ನಿಮಗೆ ಯಾರು ಹೇಳ್ರಣ್ಣ ಇದನ್ನ ಇಲ್ಲಿ ಪ್ಲಾ ಇದನ್ನ ನೀವು ಎಲ್ಲಿ ಹೋಗಿ ತಿಳ್ಕೊಂಬಂದ್ರಣ್ಣ ಇದನ್ನ?
ಈಗ ಏನೂ ಇಲ್ಲಣ್ಣ, ಇದನ್ನ ಹಳಿ ದ್ರಾಕ್ಷಿ ಇತ್ರ ತೆಗ್ದಿವು, ಇನ್ನು ಮತ್ತೆ ಹೊಸ ದ್ರಾಕ್ಷಿನ ಮಾಡ್ಬೇಕಂತೇಳಿ ಎಲ್ಲಾ ರೆಡಿ ಮಾಡಿದ್ರಿ.
ಹಾಂ ಹಾಂ
ಕಲ್ಲ ಎಂಗಲ್ ತಂತಿ ಎಲ್ಲಾ ರೆಡಿನೂ ಐತ್ರಿ, ಜಾಗು ರೆಡಿ ಇತ್ತು, ಅದ ಪ್ಲಾಂಟೇಶನ್ ಇತ್ತು.
ಹ್ಞೂ
ಬಟ್ Apple ಬರ್ತೈತಿ ಅನ್ನೋ ಸುದ್ದಿ ಇತ್ರಿ ಆ ಕಡೆ ಈ ಕಡೆ.
ಹಾಂ
ಇಲ್ಲಿ ಇದು ಕೋಲಾರ ಕೊಬ್ಬ ಮಾಡಿದ್ರಿ, ಮುಂದೆ ಅಲ್ಲಿ ಶಿರಡಿಗೂ ನೋಡಿ ಬಂದಿದ್ರಿ, ಪುನಾಕ, ಚಿತ್ರದುರ್ಗಕ್ಕ, ಹಿಂಗೆ ಎಲ್ಲಾ ಕಡೆ ಹೋದಿದ್ರಿ.
ಹ್ಞೂ ಹ್ಞೂ
ಆಗ ಇದ್ದು ರೀ ಅವ್ರೂ ಪ್ಲಾಂಟೇಶನ್.
ಹ್ಞೂ
ಮತ್ತ ನೋಡಕ್ಕಾಗಿ ಅವ್ರಿಗೇನು ಅಷ್ಟು ಐಡಿಯಾ ಅನಿಸ್ಲಿಲ್ಲ ನಮಗ್ರಿ.
ಹ್ಞೂ
ಅವ್ರು ಬರೇ ಹೇಳೋದು ಅಷ್ಟೇ ರೀ, ಆದ್ರೆ ಅವ್ರಿಗೇನು ಗೊತ್ತಿದ್ದಿಲ್ಲ. ನಾವು ಒಂದು ಹತ್ತರಿಂದ ಹನ್ನೆರಡು ವರ್ಷ ದ್ರಾಕ್ಷಿ ಅನುಭವ ನಾನು ಅದ್ರದ್ದು ಏನೈತೆ ಅನ್ನೋದು ಐಡಿಯಾನು ಒಂದಿಟ್ಟು ತಿಳ್ದಂಗೆ ಐತಿ. ಅವ್ರಿಗೆ ಬಂದೈತೆ ಅಂದ್ರೆ ನಮ್ಗೆ ಯಾಕೆ ಬರಬಾರ್ದು ಅಂತೇಳಿ ನಾವು ಒಂದು ನೋಡ್ಬೇಕಂತ ಮಾಡಿದ್ವಿ ರೀ. ಇದನ್ನ ಮಾಡಿದಕ್ಕೂ ಸಕ್ಸಸ್ಸು ಆತ್ರಿ.
ಹ್ಞೂ
ಕಾಯಿ ಅಗದಿ ಮಸ್ತ್ ಬಂದಿತ್ತು ರೀ.
ಹ್ಞೂ
ಕಾಯಿ ಏನು ಗಿಡ ತುಂಬ ಕಾಯಿ ಇತ್ತು, ಕಲರು ಇತ್ತು ರೀ, ಟೇಸ್ಟು ಐತಿ.
ಹ್ಞೂ
ಕಡಿಮೆ ಅಂದ್ರು ಕಡಿಗೆ ಒಂದು ಒಂದು ಒಂದೂವರೆ ಲಕ್ಷ ತನಕ ಜನ ಭೇಟಿನೂ ಬಂದು ಕೊಟ್ಟು ಕೊಟ್ಟು ಹೋಗ್ಯಾರ್ರಿ.
ಹಾಂ
ಬಂದು ಎಲ್ಲರೂ ನೋಡಿ ಹೋಗ್ಯಾರ್ರಿ. ಮತ್ತು ಕಡೆಗೆ ಬಂದು ಮೋದಿ ಅವರು ಮನ್ ಕಿ ಬಾತ್ದಾಗ ಮಾತಾಡ್ರಿ, ಒಂದು ನೂರ ಇಪ್ಪತ್ತೊಂದನೇ ಮನ್ ಕಿ ಬಾತ್ ಒಳಗೆ ರೀ.
ಹೌದ್ರಿ?
ಹಾಂ ರೀ.
ಹ್ಞೂ
ಮತ್ತು ಅವ್ರು ಮೋದಿ ಅವ್ರು ಮಾತಾಡೋಣ ಅನ್ಕ ಎಲ್ಲರೂ ನೋಡಂಗಿಲ್ಲ ರೀ.
ಹ್ಞೂ ಹ್ಞೂ
ಅಲ್ಲಿ ತಕ್ಕ ಇರು ಶ್ರೀಶೈಲ್ ತೇಲಿ ಅವರ ಬೇರೆ, ಮನ್ ಕಿ ಬಾತ್ದಾಗ ಮಾತಾಡೋಣ ಅಲ್ಲಿ ಹಿಡ್ದು ಇರುವಂಥ ಶ್ರೀಶೈಲ್ ತೇಲಿ ಅವರ ಬೇರೆ ಆಗಿ ಹೋದ್ರಿ. ಹಿಂಗಾಗಿ ಏನೋ ಒಂದು ಹಗಲ್ ರಾತ್ರಿ ಶ್ರಮ ಪಟ್ಟಿದ್ದಕ್ಕೆ ಒಂದು ಏನೋ ಒಂದು ಇದನ್ನ ಸಿಕ್ಕಂಗಾತ್ರಿ ಖುಷಿ ನಮಗೂ.
ಹ್ಮ್.
ಶ್ರದ್ಧೆಯಿಂದ ದುಡ್ದಿದ್ಕ್ ಒಂದು ಪಗಾರ ಸಿಕ್ಕಂಗಾತ್ರಿ.
ಹ್ಮ್.
ಹಿಮಾಚಲ ಸಿಮ್ಲಾದಂತ ಅಲ್ಲಿ ಬೆಳೆ ಅಂತಾವ್ ಆ್ಯಪಲ್ ಅಂತೇಳಿ ಎಲ್ಲಾರು ಹತ್ತಿದ್ರು.
ಹ್ಮ್.
ಕರ್ನಾಟಕದಾಗಿನ ಆ್ಯಪಲ್ ಟೇಸ್ಟ್ ನೋಡ್ಯಾರೇನ? ಮೂವತ್ತೆಂಟು ಡಿಗ್ರಿ ಬಿಸಿಲು ಒಳಗ ಸೇಬು ಬೆಳೆಸ್ಯಾರ ಅವರು.
ಹ್ಮ್.
कर्नाटका के बागलकोट में रहने वाले श्री शैल तेली जी ने मैदानों में सेब उगा दिया है। उनके कुलाली गांव में पैंतीस डिग्री से ज्यादा तापमान में भी सेब के पेड़ फल देने लगे। दरअसल श्रीशैल तेली को खेती का शौक था, तो उन्होंने सेब की खेती को भी आजमाने की कोशिश की और उन्हें इसमें सफलता भी मिल गई। आज उनके लगाए सेब के पेड़ों पर काफी मात्रा में सेब उगते हैं, जिसे बेचने से उन्हें अच्छी कमाई भी हो रही है। साथियों, अब जब सेबों की चर्चा हो रही है तो आपने किन्नौरी सेब का नाम जरूर सुना होगा।